ಆಕಾಶವಾಣಿ.
ಆಯುಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಶ್ರವಣದೋಷ, ಬುದ್ಧಿಮಾಂದ್ಯತೆ, ತೊದಲುವಿಕೆ, ಆಟಿಸಂ, ಮಾತು ಧ್ವನಿಯ ಸಮಸ್ಯೆ ಹಾಗೂ ಬೆಳವಣಿಗೆಯ ನ್ಯೂನತೆ,
ಈ ಎಲ್ಲಾ ರೀತಿಯ ನ್ಯೂನತೆಗಳಿಗೆ ಸಂಪೂರ್ಣ ಚಿಕಿತ್ಸೆ ಹಾಗೂ ತರಬೇತಿ ನೀಡುತ್ತಿರುವ ಹೆಮ್ಮೆಯ ಸಂಸ್ಥೆ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ ಆಯುಷ್.
ಸ್ನೇಹಮಯಿ ವಾತಾವರಣದೊಂದಿಗೆ ತಜ್ಞ ವೈದ್ಯರಿಂದ ಸೂಕ್ತ ಸಲಹೆ ಹಾಗೂ ಚಿಕಿತ್ಸೆ ನೀಡಲಾಗುತ್ತದೆ.
ನವಜಾತ ಶಿಶುಗಳಿಂದ ವಯೋವೃದ್ಧರವರೆಗೆ ಎಲ್ಲಾ ರೀತಿಯ ವಾಕ್ ಮತ್ತು ಶ್ರವಣ ದೋಷಗಳ ಚಿಕಿತ್ಸೆಗಾಗಿ ಸಂಪರ್ಕಿಸಿ
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.
ಇಂದಿನ ನಮ್ಮ ಆರೋಗ್ಯ ಆಯುಷ್ ಯಶೋಗಾಥೆಯಲ್ಲಿ ವಾಕ್ಸ್ತಂಭನ ಮತ್ತು ಶ್ರವಣದೋಷದಿಂದ ಉಂಟಾಗುವ ವಾಕ್ ಮತ್ತು ಭಾಷಾ ತೊಂದರೆ ಕುರಿತು ಕಾರ್ಯಕ್ರಮ ಕೇಳುವಿರಿ. ಮೊದಲಿಗೆ ವಾಕ್ಸ್ತಂಭನ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ನಿಖಿಲ್ ಕೆ ಅವರ ತಂದೆ ಕೃಷ್ಣ ಎನ್ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ವಾಕ್ಸ್ತಂಭನ ಕುರಿತು ಮಾಹಿತಿ ನೀಡಲಿದ್ದಾರೆ ವಾಕ್ಭಾಷಾ ವಿಭಾಗದ ಸಂಶೋಧನಾರ್ಥಿ ಚಂದನಾ ಎಸ್.
ಕೇಳುಗ್ರೆ, ಇವತ್ತು ವಾಕ್ಸ್ತಂಭನ ಅಂದರೆ ಅಫೇಸಿಯಾ ಅಂತ ಏನು ಕರೆಯಲಾಗುತ್ತೆ, ಈ ವಾಕ್ಸ್ತಂಭನ ಯಾಕಾಗತ್ತೆ, ಯಾರಿಗಾಗತ್ತೆ, ಮತ್ತೆ ಈ ತರಹ ಸಮಸ್ಯೆ ಕಂಡು ಬಂದಾಗ ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಈ ವಿಚಾರವನ್ನು ತಿಳಿಸ್ಕೊಡ್ಲಿಕ್ಕಾಗಿ ಇವತ್ತು ನಮ್ಮ ಜೊತೆಗೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ವಾಕ್ಭಾಷಾ ವಿಭಾಗದಲ್ಲಿ ಅಫೇಸಿಯಾ ಕುರಿತು ಸಂಶೋಧನೆ ಮಾಡ್ತಾ ಇರುವ ಎಸ್ ಚಂದನ ಅವರಿದ್ದಾರೆ. ಹಾಗೆ ಆಕ್ಸಿಡೆಂಟ್ ಇಂದಾಗಿ ವಾಕ್ಸ್ತಂಭನಕ್ಕೆ ಒಳಗಾಗಿದ್ದ ನಿಖಿಲ್ ಕೆ ಅವರ ತಂದೆ ಕೃಷ್ಣ ಎನ್ ಅವರು ನಿಖಿಲ್ಗೆ ಏನೆಲ್ಲ ಆಯ್ತು ಅನ್ನೋ ವಿವರಗಳನ್ನ ಕೊಡ್ತಾ ಇದ್ದಾರೆ. ಚಂದನ ಮತ್ತೆ ಕೃಷ್ಣ ಅವರೇ, ನಿಮ್ಮಿಬ್ಬರಿಗೂ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ನಮಸ್ಕಾರ.
ಕೃಷ್ಣ ಅವರೇ, ನಿಮ್ಮ ಮಗನಿಗೆ ಆಕ್ಸಿಡೆಂಟಿಗೆ ಒಳಗಾದಾಗ ಈ ವಾಕ್ಸ್ತಂಭನ ಆಯಿತು ಅಂತ ಹೇಳಿ ನಿಮ್ಮ ವರದಿಗಳು ಹೇಳಿದವು. ಯಾಕೆ ಆಕ್ಸಿಡೆಂಟ್ ಆಯಿತು ಮೊದಲು ಅದನ್ನ ಹೇಳಿ.
ಸರ್. ಅವನಿಗೆ ಎಲ್ಲ ಹೀಗೆ ದೋಸ್ತಿ ಹುಡುಗರ ಜೊತೆಲೆಲ್ಲ ಸ್ವಲ್ಪ ಎಲ್ಲ ಟ್ರಿಪ್ಗೆ ಅಂತ ಹೊರಗಡೆ ಹೋದಾಗ ಹೆಲ್ಮೆಟ್ ತಗೊಂಡೋಗಿದ್ದಾನೆ ಜೊತೆನಲ್ಲಿ.
ಸರಿ,
ಬರುವಾಗ ಅವ್ನು ಹಾಕದೆ ಬಂದಿದ್ದಾನೆ. ಮಳೆ ಬಂದಿದ್ದ ಕಾರಣದಿಂದ ಹಂಪು ಝೋನ್ಗೆ ಕಂಡಿಲ್ಲ.
ಓಕೆ,
ಅದೊಂದು ಅಪಘಾತ ಒಂದು ನಡೀತು. ಆ ಬಿದ್ದಾಗ ತಲೆಗೆ ಬಹಳಷ್ಟು ಏಟಾಗಿ ಮೆದುಳೆಲ್ಲ ಸ್ವಲ್ಪ ಭಾಗ ಆಚೆ ಬಂದ್ಬಿಟ್ಟಿತ್ತು.
ಓಹೋ,
ಅಂದರೆ ಅವನು ಕಂಪ್ಲೀಟ್ಲಾಗಿ ಆಲ್ಮೋಸ್ಟ್ ಅನ್ಕಾನ್ಷಿಯಸ್.
ಅನ್ಕಾನ್ಷಿಯಸ್.
ಯಾರೋ ಬೈಪಾಸರು ಅವ್ರನ್ನ ಕೆ ಆರ್ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದು ಅಷ್ಟೇ ನಮಗೆ ಗೊತ್ತಿದ್ದಿದ್ದು. ಆಮೇಲಿಂದ ಅಲ್ಲಿದ್ದ ವೈದ್ಯರೆಲ್ಲ, ಇಲ್ಲ ಇದು ನಮ್ಮ ಆಗಂತ ಕೇಸಲ್ಲ, ನೀವು ನಿಮ್ಹಾನ್ಸಿಗೆ ರೆಫರ್ ಮಾಡ್ತೀವಿ, ಬೆಂಗಳೂರಿಗೆ ತೊಗೊಂಡೋಗ್ರಿ. ಆಗ ಕೊರೋನಾ ಜಸ್ಟ್ ಅದೇ ಫಸ್ಟ್ ಸ್ಟಾರ್ಟಿಂಗ್ ಸ್ಟೇಜು. ಹಾಗಾಗಿ ನಮಗೆ ಆ ಮಧ್ಯರಾತ್ರಿ ತೊಗೊಂಡೋಗಿ ತುಂಬ ಕಷ್ಟ ಆಗ್ತಿತ್ತು, ಅಲ್ಲಿ ಜಾಗನೂ ಸಿಗ್ತಿರ್ಲಿಲ್ಲ. ಹಾಗಾಗಿ ನಮಗೆ ನಾರಾಯಣ ಹೃದಯ ಹಾಸ್ಪಿಟ್ಲಿಗೆ ರೆಫರ್ ಮಾಡಿದ್ರು. ಅವರು ಸರ್ಜರಿ ಎಲ್ಲ ಮಾಡಿದ್ರು, ಸುಮಾರು ಮೂರುವರೆ ಗಂಟೆ ಅಷ್ಟು ಸರ್ಜರಿ ಮಾಡಿದ್ರು. ಆಮೇಲೆ ಒಂದು ತಿಂಗಳಾದ್ಮೇಲಿಂದ ಡಿಸ್ಚಾರ್ಜ್ ಮಾಡಿದ್ರು. ಆಮೇಲಿಂದ ಸ್ವಲ್ಪ ಅವನಿಗೆ ಮಾತು ಬರೋದು ಕಷ್ಟ ಅನಿಸ್ತಿತ್ತು, ಮಾತಾಡ್ತಿರ್ಲಿಲ್ಲ. ಅವಾಗ ನಮ್ಮ ಭಾವರು ಇವ್ರನ್ನ ಕೇಳಿದಾಗ, ಇಲ್ಲ ಈಗ ಒಂದು ಆಯುಷ್ ಇದೆ, ಅಲ್ಲಿಗೊಂದ್ಸಲ ತೋರಿಸಿ ಅಂದ್. ಸರಿ ಅಂತೇಳಿ ಒಂದ್ಸಲ ಅಲ್ಲೂ ಹೋದ್ವಿ, ತೋರಿಸಿದ್ವಿ. ಸುಮಾರು ಒಂದ್ ದಿವಸ ಎಲ್ಲ ಅವ್ರು ನಮಗೆ ಪರಿಶೀಲನೆ ಮಾಡಿದ್ರು. ಹಾಗಾಗಿ ಇಲ್ಲ ಇದು ಆಗುವಂಥ ಕೇಸೆ, ಖಂಡಿತ ಮಾಡ್ತೀವಿ, ನೀವು ಈ ತರ ಈ ಥರ ಟ್ರೀಟ್ಮೆಂಟ್ ತಗೊಳ್ಳಿ ಅಂತ ಹೇಳಿದ್ದಾರೆ. ಈಗ ಟ್ರೀಟ್ಮೆಂಟ್ ನಡೀತಾ ಇದೆ, ಎರಡೂವರೆ ವರ್ಷ ಆಗಿದೆ. ಈಗ ಸಾಕಷ್ಟು ಕಲ್ತು ಇದ್ದಾನೆ, ತಾನಾಗ್ ತಾನೇ ಮಾತಾಡೋದು ಬಂದಿದೆ.
ಹ್ಮ್ ಹೇಗನ್ಸುತ್ತೆ ಇವನ ರಿಕವರಿ ನೋಡ್ತಾ ಹೋದಾಗ?
ತುಂಬಾ ಚೆನ್ನಾಗಿದೆ ಸರ್. ಅಖಿಲ ಭಾರತೀಯ ವಾಕ್ಶ್ರವಣ ಸಂಸ್ಥೆಯಲ್ಲಿ ಇವರು ಕೊಡುವಂಥ ಟ್ರೀಟ್ಮೆಂಟೇ ಆ ಥರ ಇರುತ್ತೆ. ಬೇಸಿಕ್ನಿಂದ ತಗೊಂಡೋಗ್ತಾರೆ. ಹೆಂಗಾಗಿತ್ತು, ಯಾಕೆ ಮಾತು ಬರ್ತಿಲ್ಲ, ಹೇಗೆ ಬರಬೇಕು, ಅದಕ್ಕೆಲ್ಲ ಯಾವ ಥರ ಟ್ರೀಟ್ಮೆಂಟ್ ಕೊಡಬೇಕು, ಹೇಗೆ ಮುಂದುವರಿಸ್ಬೇಕು, ಅವರಿಂದ ಆಮೇಲೆ ಇನ್ಯಾವ ಸ್ಟೇಜಿಗೆ ಹೋಗಬೇಕು, ಹಾಗೆ ಈ ಥರ one by one one by one ಸುಮಾರು ಒಂದು ವರ್ಷದವರೆಗೂ ಮಾಡಿದ್ರು.
ಎಷ್ಟು ದಿವಸ ಹೋಗ್ತಾ ಇದ್ರಿ ನೀವು
ನಾವು ಪ್ರತಿ ವಾರದಲ್ಲೂ ಮೂರು ದಿವಸ ಹೋಗ್ತಿದ್ವಿ. ನಾವು ಮನೆ ಮನೇಲಿ ನಾವು ಮತ್ತೆ ಅವನಿಗೆ ಅದನ್ನೇ ರಿಪೀಟ್ ಮಾಡಿಸ್ತಾ ಇರಬೇಕು, ಮೇಲಿನ ಮೇಲೆ ಮೇಲಿನ ಮೇಲೆ ಹೇಳ್ಕೊಡ್ತಾ ಇರಬೇಕು.
ಮನೇಲಿ? ನೀವು ಪ್ರಯತ್ನ ಮಾಡ್ಬೇಕು. ಏನ್ ಮಾಡ್ತಾ ಇದ್ರು ನಿಮ್ಮ ಮಗ?
ಅವನು ಆಗ ಈ ಟ್ಯಾಟೂ ವರ್ಕ್ ಮಾಡ್ತಾ ಇದ್ದ. ಅವ್ರ ಫ್ರೆಂಡ್ಸ್ ಜೊತೆ ಎಲ್ಲ ಸೇರ್ಕೊಂಡು ದೊಡ್ಡ ದೊಡ್ಡ ಮಾಲ್ಗಳಲ್ಲೆಲ್ಲ ಸ್ಟಾಲ್ ಹಾಕೊಂಡು ಅಲ್ಲಿ ಕೆಲಸ ಮಾಡ್ತಿದ್ದ.
ಹ್ಮ್
ಏನು ಅಂದರೆ ಅವ್ನಿಗೊಂದು ದಾರಿ ಒಂದು ಮಾಡ್ಕೊಟ್ಬಿಡೋದು, ಅವನಾಗನೇ ನಿಂತು ಒಂದು ಮದುವೆನೋ ಮಾಡ್ಕೊಂಡು ಮನೆ ಸೆಟ್ಲ್ ಮಾಡ್ಕೊಂಡು ಅವ್ನು ಬದುಕೊಳ್ಳಿ ಅನ್ನೋತ.
ಈ ತರ ಮಾತು ನಿಂತು ಹೋದವರಿಗೂ ಮತ್ತೆ ಮಾತು ಬರುತ್ತೆ ಅನ್ನೋ ಭರವಸೆ ಕೊಡಬಹುದು.
ಖಂಡಿತ ಖಂಡಿತವಾಗಿಯೂ ಇದೆ ಸರ್.
ಇನ್ನು ಈ ವಾಕ್ಸ್ತಂಭನ ಅಂತ ಏನಿದೆ, ಇದಕ್ಕೆ ಅಫೇಸಿಯಾ ಅಂತ ಕರೀತಾರೆ. ಈ ಅಫೇಸಿಯಾ ಬಗ್ಗೆ ಸಂಶೋಧನೆ ಮಾಡ್ತಾ ಇರುವ ಚಂದನಾ ಎಸ್ ಅವರು ನಮ್ಮ ಜೊತೆಗಿದ್ದಾರೆ. ಚಂದನ ಅವರೇ, ಏನಿದು ಅಫೇಸಿಯಾ, ಎಷ್ಟು ಟೈಪ್ಸ್ ಇದಾವೆ?
ಫಸ್ಟ್ ಇವಾಗ ನಾನು ಓವರ್ವ್ಯೂ ಕೊಡ್ತೀನಿ ಅಂತ ಅಂದರೆ, ಬ್ರೈನ್ ಇವಾಗ ಮೆದ್ಲು ಅಂತ ಹೇಳಿದ್ರೆ ಬೇರೆ ಬೇರೆ ಭಾಗಗಳು ಬೇರೆ ಬೇರೆ ಫಂಕ್ಷನ್ಸ್ ಮಾಡುತ್ತೆ, ಕ್ರಿಯೆಗಳು ಮಾಡುತ್ತೆ.
ಹ್ಮ್
ಸೊ ಒಂದು ಭಾಗ ನಮಗೆ ಹ್ಯಾಂಡ್ ಮೂವ್ಮೆಂಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಇನ್ನೊಂದು ಭಾಗ ನಮಗೆ ಮಾತಾಡೋದಕ್ಕೆ ಹೆಲ್ಪ್ ಮಾಡುತ್ತೆ, ಇನ್ನೊಂದು ಭಾಗ ನಾವು ಮಾತಾಡೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ, ರೀಡಿಂಗ್ ರೈಟಿಂಗಿಗೆ ಹೆಲ್ಪ್ ಮಾಡೋದು, ಮೆಮರಿ ರಿಲೇಟೆಡ್ ಆಸ್ಪೆಕ್ಟ್ಸ್, ಅದೆಲ್ಲದಕ್ಕೂ ಒಂದ್ ಒಂದು ಭಾಗಗಳಿದಾವೆ, ಓಕೆನಾ? ಸೊ ಈ ಭಾಗಗಳು ಬ್ಲಡ್ ಸಪ್ಲೈಯಿಂದ ಫಂಕ್ಷನ್ ಆಗ್ತಿರ್ತವೆ. ಈ ಫಂಕ್ಷನ್ ಏನಾದರೂ ಅಬ್ನಾರ್ಮಲ್ ಆದಾಗ ಅಫೇಸಿಯಾ ಅಂತ ಹೇಳ್ತೀವಿ, ಅಂದ್ರೆ ವಾಕ್ಸ್ತಂಭನ. ಅಂದ್ರೆ ಅವರಿಗೆ ಮುಂಚೆ ಹೇಗೆ ಮಾತಾಡ್ತಿದ್ರು ಆ ಥರ ಮಾತಾಡೋಕ್ಕಾಗಲ್ಲ, ಆರ್ ಎಲ್ಸ್ ಬೇರೆಯವ್ರು ಮಾತಾಡೋದು ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸೊ ಆ ಥರ ತೊಂದರೆಗಳಾಗ್ಬೋದು.
ಸೊ ಈ ಏರಿಯಾಕ್ಕೆ ಸಮಸ್ಯೆ ಆದಾಗ
ಸಮ ಎಸ್ ಸೊ ಈ ಥರ ತೊಂದರೆ ಆಗೋದಕ್ಕೆ ಬೇರೆ ಬೇರೆ ಕಾಸಸ್ ಇದೆ. ಸೊ ಫಸ್ಟ್ ಮೇನ್ ಕಾರಣ ಏನು ಹೇಳ್ಬೋದು ಅಂದರೆ ಸ್ಟ್ರೋಕ್. ಸೊ ಸ್ಟ್ರೋಕ್ ಹೇಗಾಗುತ್ತೆ ಅಂತಂದರೆ, ಇವಾಗ ಮೆದುಳಿಗೆ ರಕ್ತವನ್ನ ಸಪ್ಲೈ ಮಾಡೋ ರಕ್ತನಾಳಗಳಲ್ಲಿ ಏನಾದರೂ ಬ್ಲಾಕೇಜ್ ಆದಾಗ ಅಥವಾ ಅದೇನಾದರೂ ರಪ್ಚರ್ ಆದಾಗ ಅಫೇಸಿಯಾ ಆಗ್ಬೋದು, ಅದು ಸ್ಟ್ರೋಕ್. ಇನ್ನೊಂದು ರೀಸನ್ ಏನಿರ್ಬೋದು ಅಂದ್ರೆ, ಇವಾಗ ನಾವು ಕೇಸ್ ಹೇಳ್ತಾ ಇದೀವಲ್ಲ, ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ಸ್ ಇಂದ ಆಗ್ಬೋದು.
ಆಕ್ಸಿಡೆಂಟ್,
ರೋಡ್ ಟ್ರಾಫಿಕ್ ಆಕ್ಸಿಡೆಂಟ್ ಅಲ್ದೇನೆ ತಲೆಗೆ ಏನೇನ್ ಅಫೆಕ್ಟ್ ಏಟ್ ಬೀಳುತ್ತೆ, ಸೊ ಆ ಇದರಿಂದನೂ ಆಗ್ಬೋದು.
ಏಟು ಬೀಳುತ್ತೆ,
ಫಾರ್ ಎಕ್ಸಾಂಪಲ್, ಅವರೇ ನಡೀತಾ ಇರ್ಬೇಕಾದ್ರೆ ಬಿದ್ದೋದಾಗ ಅಥವಾ ಯಾರಾದ್ರೂ ಪುಷ್ ಮಾಡಿ ಬೀಳಿಸ್ಬೋದು.
ಮೆಟ್ಲಿಂದನೂ ಬೀಳ್ಬೋದು.
ಹಾ, ಸೊ ಯಾವ ಯಾವ ತೊಂದರೆಗಳಿಂದ ತಲೆಗೆ ಪೆಟ್ಟಾಗುತ್ತೋ ಸೊ ಆವಾಗ್ಲೂ ಅಫೇಸಿಯಾ ಆಗ್ಬೋದು. ಇಲ್ಲ ಏನಾದ್ರೂ ಇನ್ಫೆಕ್ಷನ್ಸ್, ಈಗ ಬ್ರೈನ್ ಫೀವರ್ ಅಂತ ಹೇಳ್ತೀವಿ, ಸೊ ಆ ಥರ ಆದ್ರೂ ಅಫೇಸಿಯಾ ಬರುತ್ತೆ. ಅಥವಾ ಟ್ಯೂಮರ್ಸ್ ಏನಾದ್ರೂ ಇದ್ರೂ ಅಫೇಸಿಯಾ ಬರುತ್ತೆ. ಸೊ ಇದೆಲ್ಲ ಕಾಸಸ್ಸು ಅಂಡ್ ತುಂಬಾ ರಿಸ್ಕ್ ಫ್ಯಾಕ್ಟರ್ಸ್ ಇದಾವೆ. ಸೊ ಮುಂಚೆ ನಾವು ಅಫೇಸಿಯಾನ ಒಂದು ಫಿಫ್ಟಿ ಇಯರ್ಸ್ ಆದ್ಮೇಲೆ ನೋಡ್ತಿದ್ವಿ, ಬಟ್ ಇವಾಗ ಥರ್ಟಿ ಇಯರ್ಸ್ ಇರೋರಿಗೂ ಸ್ಟ್ರೋಕ್ ಆಗ್ತಿದೆ. ಸೊ ಯಾಕೆ ಇವಾಗ ತೊಂದರೆ ಅರ್ಲಿ ಏಜ್ ಅಲ್ಲಿ ಬರ್ತಿದೆ ಅಂತಂದ್ರೆ, ಒಂದು ಲೈಫ್ ಸ್ಟೈಲ್ ಚೇಂಜ್ ಆಗಿದೆ, ಸ್ಟ್ರೆಸ್ ಜಾಸ್ತಿ ಆಗಿದೆ, high blood pressure, B P, smoking, drinking.
smoking ಕೂಡ ಅದು one of the causes.
So ಈ ರಿಸ್ಕ್ ಫ್ಯಾಕ್ಟರ್ಸ್ ಇಂದ ಸ್ಟ್ರೋಕ್ ಆಗ್ಬೋದು. ಸೊ ಸ್ಟ್ರೋಕ್ ಆದ್ಮೇಲೆ ಏನ್ ಮಾಡ್ತೀವಿ ಅಂತಂದ್ರೆ ಅವರು ಆಯುಷಿಗೆ ಬರ್ಬೋದು. ಸೊ ಆಯುಷಲ್ಲಿ ನಾವು ಫಸ್ಟು ಅಸೆಸ್ಮೆಂಟ್ ಮಾಡ್ತೀವಿ, ಅಂದ್ರೆ ಅವ್ರಿಗೆ ಏನೇನ್ ಅಫೆಕ್ಟ್ ಆಗಿದೆ ಅಂತ ನೋಡ್ತೀವಿ. ಅರ್ಥ ಮಾಡ್ಕೊಳ್ಳೋದು ಅಫೆಕ್ಟ್ ಆಗಿದೆಯಾ ಅಥವಾ ಹೇಳೋದು ಅಫೆಕ್ಟ್ ಆಗಿದೆಯಾ, ಸೊ ಅದ್ ನೋಡ್ತೀವಿ. ಅದಾದ್ಮೇಲೆ ಥೆರಪಿ ಕೊಡ್ತೀವಿ. ಸೊ ನಿಖಿಲ್ ಸ್ಟಾರ್ಟಿಂಗ್ ಬಂದಾಗ ನಾವು ಗ್ಲೋಬಲ್ ಅಫೇಸಿಯಾ ಅಂತ ಹೇಳ್ತೀವಿ. ಅಂದ್ರೆ ಅವರಿಗೆ ಅರ್ಥ ಮಾಡ್ಕೊಳ್ಳೋದಿಕ್ಕೂ ತೊಂದರೆ ಇತ್ತು, ಮಾತಾಡೋದಿಕ್ಕೂ ತೊಂದರೆ ಇತ್ತು. ಮೇನ್ಲಿ ಅವ್ರು ಗೆಸ್ಚರ್ಸ್ ಅಲ್ಲಿ ಕಮ್ಯುನಿಕೇಟ್ ಮಾಡ್ತಿದ್ರು. ಆವಾಗ ಏನ್ ಮಾಡಿದ್ವಿ ಅಂತಂದ್ರೆ ನಾವು ಸ್ಟಾರ್ಟಿಂಗ್ ಅವ್ರ ಫಂಕ್ಷನಲ್ ಕಮ್ಯುನಿಕೇಶನ್ ಅಂತ ಹೇಳ್ತೀವಿ. ಅಂದ್ರೆ ಬೇರೆಯವ್ರ ಜೊತೆ ಅವ್ರ ನೀಡ್ಸ್ನ ಹೇಗೆ ಎಕ್ಸ್ಪ್ರೆಸ್ ಮಾಡಬೇಕು, ಅಥವಾ ಈಗ ನಂಗೆ ಊಟ ಬೇಕು, ನೀರ್ ಬೇಕು, ಅಥವಾ ವಾಶ್ರೂಮ್ಗೆ ಹೋಗ್ಬೇಕು ನಾನು, ಸೊ ಆ ಥರದ ವರ್ಡ್ಸ್ನೆಲ್ಲ ನಾವು ಪ್ರಾಕ್ಟೀಸ್ ಮಾಡಿಸ್ತಾ ಹೋಗ್ತೀವಿ. ಒನ್ಸ್ ಅವ್ರು ಅದನ್ನ ಪಿಕಪ್ ಮಾಡ್ಕೊಂಡ್ಮೇಲೆ ನೆಕ್ಸ್ಟು ಅವ್ರ ಅಕ್ಕಪಕ್ಕ ಫ್ಯಾಮಿಲಿ ಮೆಂಬರ್ಸ್ ನೇಮ್ ಹೇಳೋದು. ಸೊ ಅದೇ ಥರ ಹೈಯರ್ ಲೆವೆಲ್ಗೆ ಹೋಗ್ತಾ ಹೋಗ್ತಾ ಕಾನ್ವರ್ಸೇಷನ್ ಲೆವೆಲ್ಗೆ ಇಂಪ್ರೂವ್ ಮಾಡ್ತೀವಿ. ಬಟ್ ಅದು ಇಂಪ್ರೂವ್ಮೆಂಟ್ ಇಷ್ಟೇ ಡ್ಯೂರೇಷನಲ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಒಬ್ಬೊಬ್ರಿಗೆ ಡಿಪೆಂಡ್ಸ್ ಆನ್ ಅವ್ರ ಹೇಗಿದೆ, ಅವ್ರ ಮೋಟಿವೇಶನ್ ಲೆವೆಲ್, ಅವ್ರ ಏಜ್ ಫ್ಯಾಕ್ಟರು, ಮನೆ ಎನ್ವಿರಾನ್ಮೆಂಟ್ ಹೇಗೆ ಸಪೋರ್ಟಿವ್ ಆಗಿದೆ, ಅದ್ರ ಮೇಲೆ ಇದಾಗುತ್ತೆ. ಪ್ಲಸ್ ಅವ್ರ ಸ್ಟ್ರೋಕ್ ಆಗಿ ಎಷ್ಟು ದಿನ ಆದ್ಮೇಲೆ ಬಂದಿದ್ದಾರೆ ಅನ್ನೋದು ಮ್ಯಾಟರ್ ಆಗುತ್ತೆ. ಸೊ ಈಗ ಸ್ಟ್ರೋಕ್ ಆಗಿ ಒನ್ ವೀಕ್ ಒಳಗಡೆ ಬಂದ್ರು ಅಂತ ಅಂದ್ರೆ ಬ್ರೈನ್ ಸ್ಪಾಂಟೇನಿಯಸ್ ಆಗಿ ರಿಕವರ್ ಆಗ್ತಿರುತ್ತೆ. ಅದ್ರ ಜೊತೆ ನಾವು ಟ್ರೀಟ್ಮೆಂಟ್ ಕೊಟ್ಟಾಗ ಇಂಪ್ರೂವ್ಮೆಂಟ್ ನಾವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಇವಾಗ ಆನ್ಸೆಟ್, ಈಗ ಸ್ಟ್ರೋಕ್ ಆಗಿ ಒಂದ್ ವರ್ಷ ಆದ್ಮೇಲೆ ಬಂದಾಗ ನಾವು ಪ್ರೋಗ್ರೆಸ್ ಅಂತ ಏನ್ ಹೇಳ್ತೀವಿ ಅದು ರೇಟ್ ಸ್ವಲ್ಪ ಕಡಿಮೆ ಆಗುತ್ತೆ, but it takes time. And moreover ಇವಾಗ ಆನ್ಸೆಟ್ ಅಂದ್ರೆ ಸ್ಟ್ರೋಕ್ ಆಗೋದು ತರ್ಟಿ ಫೈವ್ ಇಯರ್ಸ್ ಇರೋದ್ರಿಂದ ಏನಾಗುತ್ತೆ ಅಂದ್ರೆ ಅವ್ರದ್ದು ವರ್ಕ್ ಲೈಫ್ ಅಫೆಕ್ಟ್ ಆಗುತ್ತೆ. ಸೊ ಮುಂಚೆ ಎಲ್ಲ ಸಿಕ್ಸ್ಟಿ ಇಯರ್ಸ್, ಸೊ ಅವ್ರದ್ದು ವರ್ಕ್ ಲೈಫ್ ಆ ಥರ ಏನೂ ಬರ್ತಿರ್ಲಿಲ್ಲ. ಬಟ್ ಇವಾಗ ಥರ್ಟಿ ಇಯರ್ಸ್ ಅಂದ್ರೆ ಅವ್ರು ವರ್ಕ್ ಮಾಡ್ತಿರ್ತಾರೆ ಅಥವಾ ಸೊಸೈಟಿಯಲ್ಲಿ ಹಾ ಇರ್ತಾರೆ, ಅಥವಾ ಅವ್ರದ್ದು ಮದುವೆ ಆಗಿರುತ್ತೆ, ಮಕ್ಳು ಇರ್ತಾರೆ, ಅವ್ರದ್ದು ನೆಕ್ಸ್ಟ್ ನೋಡ್ಕೋಬೇಕು.
ಅರ್ನಿಂಗ್ ಮೆಂಬರ್ ಕೂಡ ಹ್ಮ್
ಸೊ ಆ ಥರ ಎಲ್ಲ ಇರುತ್ತೆ. ಈ ಸ್ಟ್ರೋಕಿಂದ ಅವ್ರಿಗೆ ಮಾತಾಡೋದು ಕೆ ಅರ್ಥ ಮಾಡ್ಕೊಳ್ಳೋದ್ರ ಜೊತೆಗೆ ಅವ್ರದ್ದು ಕ್ವಾಲಿಟಿ ಆಫ್ ಲೈಫ್ ಅಫೆಕ್ಟ್ ಆಗುತ್ತೆ. ಅಂದರೆ ಮುಂಚೆ ಹೇಗೆ ಅವ್ರು ಆಕ್ಟಿವ್ ಮೆಂಬರ್ ಇದ್ರು ಸೊಸೈಟಿಯಲ್ಲಿ, ಇವಾಗ ಅದೇ ಥರ ಇರೋದಕ್ಕಾಗಲ್ಲ.
ಹ್ಮ್
ಸೊ ನಾವು ಅದ್ರ ಮೇಲೂ ಕಾನ್ಸಂಟ್ರೇಟ್ ಮಾಡ್ತೀವಿ. Because ಇವಾಗ ಫಾರ್ ಎಕ್ಸಾಂಪಲ್ ಪೀಡಿಯಾಟ್ರಿಷಿಯನ್ ಇದ್ದಾರೆ ಅಂತ ಅನ್ಕೊಳ್ಳಿ. ಸೊ ಅವ್ರಿಗೆ ನಾವೇನು ಮಾಡ್ತೀವಿ ಅಂತಂದರೆ ಅವ್ರ ಹಾಸ್ಪಿಟಲ್ ಸೆಟಪಲ್ಲಿ ಹೇಗೆ ಕಮ್ಯುನಿಕೇಟ್ ಮಾಡಬೇಕು ಅಥವಾ ಪೇಷಂಟ್ಸ್ ಜೊತೆ ಹೇಗೆ ಮುಂಚೆ ಕಮ್ಯುನಿಕೇಟ್ ಮಾಡ್ತಿದ್ರು, ಸೊ ಆ ಥರ ನಾವು ಅವ್ರ ಕಾಂಟೆಕ್ಸ್ಟ್, ಅವ್ರ ವರ್ಕಿಂಗ್ ಎನ್ವಿರಾನ್ಮೆಂಟ್ ನೋಡಿಕೊಂಡು ಟ್ರೀಟ್ಮೆಂಟ್ ಕೊಡ್ತೀವಿ.
ಸೊ ಸಿಚುಯೇಷನಲ್ ಅಪ್ರೋಚ್ ಅದು.
ಎಸ್ ಎಸ್ ಸೊ that ಅವರಿಗೂ ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಾನೇನೋ ಇಂಪ್ರೂವ್ ಆಗ್ತಿದೆ, ನನ್ನ ವರ್ಕ್ ಲೈಫ್ ಮತ್ತೆ ವಾಪಸ್ ಹೋಗ್ಬೋದು ಅಂತ ಇದೆ.
ಹ್ಮ್ ಹ್ಮ್ ಈಗ ನಿಖಿಲ್ಲಿಗೆ ನೀವು ಗ್ಲೋಬಲ್ ಅಫೇಸಿಯಾ ಇತ್ತು ಅಂತ ಹೇಳಿದ್ರಿ, ಹಾಗಾದ್ರೆ ಇನ್ನು ಎಷ್ಟು ಟೈಪ್ಸ್ ಇದಾವೆ ಇವು?
ಹ್ಞೂ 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 ಸೊ ಮೇನ್ಲಿ ಈಗ ಬ್ರಾಡ್ ಆಗಿ ಎರಡು ಥರ ಕ್ಲಾಸಿಫೈ ಮಾಡ್ತಾರೆ, ಒಂದು ನಾನ್ ಫ್ಲೂಯೆಂಟ್ ಮತ್ತು ಫ್ಲೂಯೆಂಟ್ ಅಂತ. ಸೊ ನಾನ್ ಫ್ಲೂಯೆಂಟ್ ಅನ್ನೋರಿಗೆ ಏನಾಗುತ್ತೆ ಅಂತಂದರೆ ಎಲ್ಲ ಚೆನ್ನಾಗಿ ಅರ್ಥ ಮಾಡ್ಕೋತಾರೆ, ಬಟ್ ಹೇಳೋಕ್ಕಾಗಲ್ಲ. ಇನ್ನೊಂದು ಗ್ಲೋಬಲ್ ಅಂದರೆ ಫುಲ್ ಏನು ಅರ್ಥ ಆಗಲ್ಲ ಅವರಿಗೆ, ಹೇಳೋದಕ್ಕೂ ಆಗಲ್ಲ. ಇನ್ನೊಂದು ಟ್ರಾನ್ಸ್ಕಾರ್ಟಿಕಲ್ ಮೋಟಾರ್ ಅಂತ ಹೇಳ್ತೀವಿ, ಅಂದರೆ ಅವ್ರಿಗೆ ರಿಪಿಟೇಷನ್ ಚೆನ್ನಾಗಿರುತ್ತೆ.
ಹ್ಮ್
ಈಗ ನಾನು ಹೇಳೋದನ್ನ ವಾಪಸ್ ಹೇಳಿ ಅಂದರೆ ವಾಪಸ್ ಹೇಳ್ತಾರೆ, ಬಟ್ ಅವರಾಗಿದ್ದವರೇ ಹೇಳೋಕ್ಕಾಗಲ್ಲ. ಇನ್ನೊಂದು ಐಸೋಲೇಷನ್ ಅಂತ ಇರುತ್ತೆ, ಅಂದರೆ ಅವರಿಗೂ ಅಷ್ಟೇ ಸೇಮ್, ಅರ್ಥ ಮಾಡ್ಕೊಳ್ಳಲ್ಲ, ಹೇಳಕ್ಕೂ ಆಗಲ್ಲ, ಬಟ್ ರಿಪಿಟೇಷನ್ ಚೆನ್ನಾಗಿರುತ್ತೆ. ನೆಕ್ಸ್ಟು ಫ್ಲೂಯೆಂಟ್ ಅಫೇಸಿಯಾ ಅಂದರೆ ಅವರಿಗೆ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಮಾತಾಡ್ತಾರೆ. ಈಗ ಅವ್ರು ಏನು ಮಾಡ್ತಾರೆ ಅಂತಂದ್ರೆ, ಈಗ ನಾನು ಒಂದು ವಾಕ್ಯ ಹೇಳ್ದೆ ಅಂತ ಅಂದರೆ ಅವರು ಗೆಸ್ ಮಾಡಿಕೊಂಡು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಸೊ ನಾನೀಗ ಒಂದು ಸೆಂಟೆನ್ಸಲ್ಲಿ ಐದು ಪದ ಹೇಳ್ದೆ ಅಂತ ಅಂದರೆ ಅದ್ರಲ್ಲಿ ಒಂದು ಪದ ಅರ್ಥ ಆಗಿರುತ್ತೆ.
ಬಿಡ್ತಾರೆ,
ಸೊ ಆ ಪದ ಇಟ್ಕೊಂಡು ಅವರೇ ರೆಸ್ಪಾಂಡ್ ಮಾಡ್ಕೊಂಡು ಹೋಗ್ತಾರೆ.
ಅದ್ರ ಮೇಲೆ ಡೆವಲಪ್ ಮಾಡ್ಕೊಂಡು ಹೋಗ್ತಾರೆ.
ಹಾಂ, ಸೊ ಅದನ್ನು ವರ್ನಿಕೇಸ್ ಅಫೇಸಿಯಾ ಅಂತ ಹೇಳ್ತೀವಿ. ಟ್ರಾನ್ಸ್ಕಾರ್ಟಿಕಲ್ ಸೆನ್ಸರಿ ಅಂತ ಬರುತ್ತೆ, ಸೇಮ್ ಈ ವರ್ನಿಕೇಸ್ ಥರನೇ, ಬಟ್ ಅವ್ರದ್ದು ರಿಪಿಟೇಷನ್ ಚೆನ್ನಾಗಿರುತ್ತೆ. ಇನ್ನೊಂದು ಅನಾಮಿಕ್ ಅಫೇಸಿಯಾ ಅಂದರೆ ಅವರಿಗೆ ಅರ್ಥ ಮಾಡ್ಕೋತಾರೆ, ಹೇಳು ಹೇಳ್ತಾರೆ, ಬಟ್ ನೇಮ್ ಮಾಡೋಕ್ಕಾಗಲ್ಲ. ಈಗ ಫೋನ್ ತೋರಿಸ್ಬಿಟ್ಟು ಇದೇನು ಅಂತ ಹೇಳಿದ್ರೆ ಅವರು ಇದನ್ನ ಬೇರೆಯವ್ರಿಗೆ ಕಾಲ್ ಮಾಡೋಕ್ಕೆ ಯೂಸ್ ಮಾಡ್ತೀವಿ, ವಾಟ್ಸಪ್ಪಲ್ಲಿ ಚಾಟ್ ಮಾಡ್ಬೋದು, ಅದೆಲ್ಲ ಹೇಳ್ತಾರೆ, ಬಟ್ ಆ ಪರ್ಟಿಕ್ಯುಲರ್ ವರ್ಡ್ ಹೇಳೋಕ್ಕಾಗಲ್ಲ.
ಹ್ಮ್
ಸೊ ಈಗ ಮೊಬೈಲ್ ಅಂತ ಹೇಳೋಕ್ಕಾಗಲ್ಲ, ಅಥವಾ ಪೆನ್ ತೋರಿಸಿದ್ರೆ ಈಗ ಬರಿತೀವಿ ಇದರಲ್ಲಿ ಅಂತ ಹೇಳ್ತಾರೆ, ಬಟ್ ಸ್ಪೆಸಿಫಿಕ್ ವರ್ಡ್ ಹೇಳೋದಕ್ಕೆ ತೊಂದರೆ ಇರುತ್ತೆ.
ಹ್ಮ್ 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 ಅದೆಲ್ಲ ಹೇಳ್ತಾರೆ.
ಸೊ ಅದನ್ನ ಅನಾಮಿಕ್ ಅಫೇಸಿಯಾ ಅಂತ ಹೇಳ್ತೀವಿ. ಕಂಡಕ್ಷನ್ ಅಫೇಸಿಯಾದಲ್ಲಿ ಅವ್ರಿಗೆ ರಿಪೀಟ್ ಮಾಡೋಕ್ಕಾಗಲ್ಲ, ಅರ್ಥ ಚೆನ್ನಾಗಿ ಮಾಡ್ಕೋತಾರೆ, ಮಾತು ಆಡ್ತಾರೆ, ನಾವು ಹೇಳೋದನ್ನ ರಿಪೀಟ್ ಮಾಡೋಕ್ಕಾಗಲ್ಲ.
ಹ್ಮ್
ಸೊ ಇಷ್ಟು ಡಿಫ್ರೆಂಟ್ ಟೈಪ್ಸ್ ಇದೆ.
ಈ ಥರದ ಕೇಸ್ ನಿಮ್ಮಲ್ಲಿ ಬಂದಾಗ ಇಲ್ಲಿ ವಯಸ್ಸು ನಾವು ಲೆಕ್ಕ ಹಾಕ್ಲಿಕ್ಕೆ ಆಗಲ್ಲ, ಯಾವುದೇ ವಯಸ್ಸಿನವ್ರು ಬರ್ಬೋದು.
ಹ್ಮ್ ಹ್ಮ್
ಹೇಗೆ ಡೀಲ್ ಮಾಡ್ತೀರಿ? ಯಾವ ಥರ ಇವರಿಗೆ ಟೈಮಿಂಗ್ಸ್ ಕೊಡ್ತೀರಿ? ವಾರದಲ್ಲಿ ಎಷ್ಟು ದಿವಸ ಬರಬೇಕು ಇವರು?
ಇವಾಗ ರೆಗ್ಯುಲರ್ಲಿ ಕೇಸ್ ಲೋಡ್ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಎಲ್ಲರಿಗೂ ಫೆಸಿಲಿಟಿ ಸಿಗಬೇಕು ಅನ್ನೋ ರೀಸನಿಂದ ವಾರಕ್ಕೆ ಮೂರು ದಿನ ಅಥವಾ ಎರಡು ದಿನ ಫಾರ್ಟಿ ಫೈವ್ ಮಿನಿಟ್ಸ್ ಇರುತ್ತೆ. ಇಲ್ಲ ಇನ್ ಕೇಸ್ ಅವ್ರಿಗೆ ಟ್ರಾವೆಲ್ ಇಶ್ಯೂಸ್ ಆಗ್ತಿದೆ ಅಂತಂದರೆ ಆನ್ಲೈನ್ ಫೆಸಿಲಿಟಿನೂ ಇದೆ ನಮ್ಮದ್ರಲ್ಲಿ, ಟಿ ಸಿ ಪಿ ಡಿ ಅಂತ, Department of Tele Centre for Communication Disorder.
Hmm
So ಅಲ್ಲಿ ಅವರು ಆನ್ಲೈನಲ್ಲಿ ಥೆರಪಿ ತಗೋಬೋದು. ಅದನ್ನು ಅಷ್ಟೇ ಸೇಮ್ ತ್ರೀ ಸೆಷನ್ಸ್ ಅಥವಾ two sessions per week forty five minutes ಇರುತ್ತೆ.
ಚಂದನ ಅವರೇ, ಈ ಥೆರಪಿ ಕೊಡುವಾಗ ಒಬ್ಬೊಬ್ಬರಿಗೆ ಕೊಡ್ತೀರಾ ಅಥವಾ ಒಂಥರ ಗ್ರೂಪಲ್ಲಿ ಕೊಡ್ತೀರಾ?
ಸೊ ಸರ್, ನಮ್ಮದ್ರಲ್ಲಿ ಎರಡು ಥರ ಥೆರಪಿ ಇದೆ. ಸೊ ಒಂದು ಇಂಡಿವಿಜುವಲ್ ಥೆರಪಿ, ಅಂದರೆ ಫೇಸ್ ಟು ಫೇಸ್ ಒಂದೇ ಕೇಸ್ ಇರುತ್ತೆ, ಕ್ಲಿನಿಷಿಯನ್ ಇರ್ತಾರೆ, ಅವ್ರು ಥೆರಪಿ ಕೊಡ್ತಾರೆ, ಅದು ಫಾರ್ಟಿ ಫೈವ್ ಮಿನಿಟ್ಸ್ ಇದೆ. ಅದ್ರ ಜೊತೆಗೆ ನಮ್ಮದು ಸ್ಪೆಷಲೈಸ್ಡ್ ಯೂನಿಟ್ ಇದೆ, Centre for Adult and Persons with Elderly Communication Disorder ಅಂತ. ಸೊ ಅಲ್ಲಿ ನಾವು ಗ್ರೂಪ್ ಥೆರಪಿ ಕೊಡ್ತೀವಿ. ಅಂದರೆ ಇದೇ ಥರ ತೊಂದರೆ ಇರೋರಿಗೆ ಒಂದು ಗ್ರೂಪಲ್ಲಿ ಒಂದು ಐದರಿಂದ ಆರು ಜನ ಇರೋರು ಜಸ್ಟ್ ಅವ್ರದ್ದು ಡೈಲಿ ಕಾನ್ವರ್ಸೇಷನ್ ಹೇಗಿದೆ ಅದನ್ನು ಕಾನ್ವರ್ಸ್ ಮಾಡ್ತಾ ಹೋಗ್ಬೋದು. ಸೊ ಆವಾಗ ಒಬ್ಬೊಬ್ರಿಗೆ ಏನಾಗುತ್ತೆ ಅಂತ ಅಂದರೆ, ನಂದೇನು ಇಂಪ್ರೂವ್ ಆಗ್ತಿಲ್ಲ, ನಾನು ಒಬ್ಬನೇ ಈ ಥರ ಇರೋದು, ಸೊ ಆ ಥರ ಅನ್ಸುತ್ತೆ. ಅವ್ರು ಯಾವಾಗ ಗ್ರೂಪಲ್ಲಿ ಬೆರೀತಾರೆ, ಓಕೆ ನನ್ನ ಥರನೂ ಬೇರೆಯವ್ರು ಇದ್ದಾರೆ, ಸೊ ಅವ್ರಿಗೂ ಇದೇ ಥರ ತೊಂದರೆ ಇದೆ, ಹಾಂ ಹಾಂ ಅವ್ರಿಗೆ ಕಂಪೇರ್ ಮಾಡಿದ್ರೆ ನಾನು ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆಗಿ ಮಾಡ್ತಿದ್ದೀನಿ.
ಅವ್ರಿಗಿಂತ ನಾನು ಇನ್ನೂ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದ್ದೀನಿ, ಬೇಗ ಬೇಗ ಬರ್ತಾ ಇದ್ದೀನಿ.
ಸೊ ಅವರಿಗೆ ಅವ್ರದ್ದೇ ಆದಂಥ ಒಂದು ಗ್ರೂಪ್ ಆದಾಗ ಏನಾಗುತ್ತೆ ಅಂತ ಅಂದರೆ ಅವ್ರಿಗೊಂದು ಸ್ವಲ್ಪ ಮೋಟಿವೇಶನ್, ಕಾನ್ಫಿಡೆನ್ಸ್ ಬರುತ್ತೆ ಮಾತಾಡೋದಕ್ಕೆ.
ಹ್ಮ್ ಅವ್ರು ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಂಡು ಮಾತಾಡೋಕೆ ಶುರು ಮಾಡ್ತಾರೆ.
ಸೊ ಅದ್ರ ಮಾತಾಡ್ಕೊಂಡು ಸ್ಟಾರ್ಟ್ ಮಾಡ್ತಾರೆ. ಸೊ ನಿಖಿಲ್ ಅವರು ಗ್ರೂಪ್ ಥೆರಪಿ ಅಟೆಂಡ್ ಮಾಡ್ತಿದ್ದಾರೆ. ಸೊ ಅದರಿಂದನೂ ತುಂಬ ಇಂಪ್ರೂವ್ಮೆಂಟ್ ಇದೆ ಅವ್ರದ್ದು.
ಓಕೆ, ಈಗ ನೀವು ನಿಖಿಲ್ ಕೇಸನ್ನ ನೋಡಿದ್ದೀರಿ, ಹ್ಯಾಂಡಲ್ ಮಾಡಿದ್ದೀರಿ, ಹೇಗಿದೆ ಇಂಪ್ರೂವ್ಮೆಂಟ್?
ಇವಾಗ ಮಾತಾಡ್ತಾ ಇದ್ದಾರೆ ಸರ್. ಸೊ ಮುಂಚೆ ಏನು ಹೇಳ್ತಿರ್ಲಿಲ್ಲ, ಬಟ್ ಇವಾಗ three to four word utterances ಮಾತಾಡ್ತಾರೆ. ಇನ್ನು ಸ್ವಲ್ಪ ಜಾಸ್ತಿ ಈಗ ನಾವು ಡಿಸ್ಕೋರ್ಸ್ ಅಂತ ಏನು ಹೇಳ್ತೀವಿ ಅಂದರೆ, ಈಗ ನರೇಷನ್ ಮಾಡೋದು ಆ ಥರದ್ದೆಲ್ಲ ಬಂದಾಗ ಸ್ವಲ್ಪ ಪ್ರಾಂಪ್ಟ್ ಬೇಕು, ಅಂದರೆ ನಾವು ಸ್ವಲ್ಪ ಹೆಲ್ಪ್ ಮಾಡಬೇಕು.
ಹ್ಮ್ ಮಾತುಕತೆ ಹ್ಮ್ ಹೇ ಹೇಳ್ಕೊಡ್ಬೇಕು.
ಸೊ ಅದು ಸ್ವಲ್ಪ ಟೈಮ್ ಆಗುತ್ತೆ, ಬಟ್ ಮುಂಚೆಗೆ ನೋಡಿದ್ರೆ ಇವಾಗ ಚೆನ್ನಾಗೇ ಇಂಪ್ರೂವ್ ಆಗಿದ್ದಾರೆ.
ಈ ಥರದ ಕೇಸ್ ವಾಕ್ ಸ್ತಂಭನಕ್ಕೆ ಒಳಗಾದವರಿಗೆ, ಕೆಲವರು ವಯಸ್ಸಾದವರಿಗೂ ಸ್ಟ್ರೋಕ್ ಆಗಿ ಈ ಥರದ ವಾಕ್ ಸ್ತಂಭನ ಆಗಿರಬಹುದು ಅಥವಾ ಆಕ್ಸಿಡೆಂಟ್ ಇಂದನೂ ಆಗಿರಬಹುದು.
ಹ್ಞೂ
ಇಂಥವರಿಗೆ ತಕ್ಷಣ ಬನ್ನಿ, ಇಲ್ಲೊಂದು ಸಹಾಯ ಹಸ್ತ ಇದೆ ಅಂತ ಹೇಳ್ಬೋದಾ?
ಹೌದು ಸರ್, ಶೋರ್.
ಹ್ಮ್
Because ತುಂಬ ಜನಕ್ಕೆ ಅವೇರ್ನೆಸ್ ಇಲ್ಲ. ಆಮೇಲೆ ಯೂಶಲಿ ಏನು ಅನ್ಕೋತಾರೆ ಅಂತ ಅಂದರೆ, ಅವ್ರು ಸ್ಟ್ರೋಕ್ ಆದಾಗ ಒಂದು I C ಯುನಲ್ಲಿ ಇರ್ತಾರೆ ಅಥವಾ ಕ್ರೇನಿಯೋಟಮಿ ಮಾಡಿರ್ತಾರೆ, ಅಂದರೆ ಬ್ರೈನಲ್ಲಿ ಸ್ಕಲ್ ತೆಗೆದು ಸ್ವಲ್ಪ ಇದು ಮಾಡಿರ್ತಾರೆ, ಹಾಂ, ಆಮೇಲೆ ವೀಕ್ನೆಸ್ ಇರುತ್ತೆ.
ಹ್ಮ್ ಹ್ಮ್ ಆಪರೇಷನ್ ಎಲ್ಲ ಆಗೋಗಿರುತ್ತೆ. ಹ್ಮ್
ಸೊ ಅವ್ರು ಏನು ಅನ್ಕೋತಾರೆ ಅಂತಂದರೆ ಸ್ವಲ್ಪ ರಿಕವರ್ ಆಗಲಿ, ನಡೆಯೋ ಥರ ಆಗಲಿ, ಆಮೇಲೆ ಬರೋಣ ಅಂತ ಅನ್ಕೋತಾರೆ.
ಟೈಮ್ ಆಗಲಿ. ಹ್ಮ್ ಹ್ಮ್
ಬಟ್ ಅವ್ರು ಎಷ್ಟು ಬೇಗ ಕರ್ಕೊಂಬರ್ತಾರೋ ಅಷ್ಟು ನಾವು ಇಂಪ್ರೂವ್ಮೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸೊ ಹಾಗಾಗಿ ಬೇಗ ಬನ್ನಿ.
ಹ್ಞೂ
ಆದಷ್ಟು ಈ ಥರದ ಸಮಸ್ಯೆಗಳು ಕಂಡು ಬರದೇ ಇರಲಿ, ಕಂಡು ಬಂದಾಗ ಅದಕ್ಕೊಂದು ಪರಿಹಾರ ಇದೆ.
ಸಮಸ್ಯೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಇದಕ್ಕಾಗಿಯೇ ವಿಶೇಷ ವಿಭಾಗನೂ ಇದೆ. ವಾಕ್ಭಾಷಾ ವಿಭಾಗದಲ್ಲಿ ಇದಕ್ಕೆ ತರಬೇತಿಯನ್ನು ಕೊಡ್ತಾರೆ. ಈಗಾಗಲೇ ನಿಖಿಲ್ ಮತ್ತೆ ಆ ಥರದವರು ಅನೇಕ ಜನ ಇದರ ಸೌಲಭ್ಯ ಕೂಡ ಪಡ್ಕೊಂಡಿದ್ದಾರೆ. ಇಷ್ಟೆಲ್ಲ ಮಾಹಿತಿ ಮಾಡಿಕೊಟ್ಟಿದ್ದಕ್ಕೆ ಚಂದನ ಅವರೇ ಮತ್ತೆ ಕೃಷ್ಣ ಎನ್ ಅವರೇ, ನಿಮ್ಮಿಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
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 ಇದುವರೆಗೆ ವಾಕ್ಸ್ತಂಭನ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ನಿಖಿಲ್ ಕೆ ಅವರ ತಂದೆ ಕೃಷ್ಣ ಎನ್ ಅವರ ಅನುಭವಗಳನ್ನು ಹಾಗೂ ವಾಕ್ಸ್ತಂಭನ ಕುರಿತು ವಾಕ್ಭಾಷಾ ವಿಭಾಗದ ಸಂಶೋಧನಾರ್ಥಿ ಚಂದನಾ ಎಸ್ ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್.
ಇನ್ನು ಮುಂದೆ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಡಾಕ್ಟರ್ ಚಂದ್ರಮೋಹನ್ ಬಿಕೆ ಅವರು ತಮ್ಮ ಅನುಭವಗಳನ್ನು ಹಂಚಿಕೊಳ್ಳಲಿದ್ದಾರೆ. ನಂತರ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಕಾರಣ ಮತ್ತು ಪರಿಹಾರ ಈ ಕುರಿತು ಮಾಹಿತಿ ನೀಡಲಿದ್ದಾರೆ ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾದ ಸೂರಜ್ ಅರಸ್ ಬಿಆರ್.
ಕೇಳುಗರೆ, ಶ್ರವಣ ನ್ಯೂನತೆಯಿಂದ ಬಳಲ್ತಾ ಇರೋರಿಗೆ ಒಂದು ಆಶಾಕಿರಣ ಶ್ರವಣ ಸಾಧನಗಳು ಅಂತಾರೆ. ಈ ಶ್ರವಣ ಸಾಧನಗಳು ಇತ್ತೀಚೆಗೆ ತುಂಬಾ ಸೂಕ್ಷ್ಮ, ಕಣ್ಣಿಗೆ ಕಾಣದೇ ಇರುವಷ್ಟು ಸಣ್ಣ ಸಣ್ಣ ಗಾತ್ರದಲ್ಲಿ ಬರೋದ್ರಿಂದ ಇವುಗಳನ್ನು ಹಾಕೊಳ್ಳೋದ್ರಲ್ಲಿ ಯಾವ ತೊಂದರೆಯೂ ಕಾಣಿಸ್ತಾ ಇಲ್ಲ. ಕಣ್ಣಿನ ದೋಷ ಇದ್ದಾಗ ನಾವು ಕನ್ನಡಕ ಹಾಕೋತೇವೆ, ಹಾಗೆ ಶ್ರವಣ ದೋಷ ಇದ್ದಾಗ ಶ್ರವಣ ಸಾಧನಗಳನ್ನು ಬಳಸಿ ನಾವು ಅದಕ್ಕೆ ಒಂದು ಪರಿಹಾರವನ್ನು ಕಂಡುಕೊಳ್ಳಬಹುದು ಅನ್ನೋ ಮಾಹಿತಿಯನ್ನು ನೀಡಲಿಕ್ಕಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಡಾಕ್ಟರ್ ಚಂದ್ರಮೋಹನ್ ಬಿ ಕೆ ಇವರು ಮೈಸೂರಿನ ಜೆ ಎಸ್ ಎಸ್ ದಂತವೈದ್ಯಕೀಯ ಮಹಾವಿದ್ಯಾಲಯದ ಪ್ರೊಫೆಸರ್ ಆಗಿ ನಿವೃತ್ತಿಯಾಗಿರುವಂಥವರು, ಹಾಗೆ ಪ್ರಖ್ಯಾತ ದಂತವೈದ್ಯರು ಕೂಡ. ಅವರು ಈ ಶ್ರವಣ ಸಾಧನಗಳನ್ನು ಹೇಗೆ ಬಳಸಿ ಪರಿಹಾರವನ್ನು ಕಂಡುಕೊಂಡಿದ್ದಾರೆ ಅನ್ನೋ ಅನುಭವದ ನುಡಿಗಳೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ. ಹಾಗೆ ಈ ಶ್ರವಣ ನ್ಯೂನತೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ಮೈಸೂರಿನ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾಗಿರುವ ಬಿ ಆರ್ ಸೂರಜ್ ಅರಸ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಡಾಕ್ಟರ್ ಚಂದ್ರಮೋಹನ್ ಅವರಿಗೆ ಮತ್ತೆ ಸೂರಜ್ ಅರಸ್ ಅವರಿಗೆ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ನಮಸ್ಕಾರ. ನಮಸ್ಕಾರ.
ಡಾಕ್ಟರ್ ಚಂದ್ರಮೋಹನ್ ಅವರೇ, ತಾವು ಬಹಳ ಕಾಲದಿಂದ ಮೈಸೂರಿನಲ್ಲಿರೋರು, ಮೈಸೂರಿನ ಖ್ಯಾತ ದಂತವೈದ್ಯರು ಅಂತ ಹೆಸರು ಮಾಡಿದವರು. ಈ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿಯೂ ತಾವು ಸೇವೆ ಸಲ್ಲಿಸಿದ್ದೀರಿ, ತಮ್ಮ ಕನ್ಸಲ್ಟೇಷನ್ ಅನ್ನು ಅವರಿಗೆ ಕೊಟ್ಟಿದ್ದೀರಿ. ಈಗ ಶ್ರವಣ ದೋಷಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಅದೇ ಸಂಸ್ಥೆಗೆ ತಾವು ಹೋಗಿದ್ರಿ, ಏನು ತೊಂದರೆ ಅನ್ನಿಸ್ತು?
ನನಗೆ ಈ ಶ್ರವಣ ದೋಷದ ತೊಂದರೆ ನನ್ನ ಮನೆಯಲ್ಲಿ ನನ್ನ ತಂದೆ ತಾಯಿಯಿಂದ ಹಿಡಿದು ಅಣ್ಣ ತಮ್ಮಂದ್ರದ್ದು ಎಲ್ಲರದು ಇದೆ.
ಹ್ಮ್
ಆದ್ದರಿಂದ ನಾನು ಸ್ವಲ್ಪ ಎಚ್ಚರಿಕೆಯಿಂದ ಈ ವಿಷಯವಾಗಿ ಸ್ಪೀಚ್ ಅಂಡ್ ಹಿಯರಿಂಗ್ ಇನ್ಸ್ಟಿಟ್ಯೂಟ್ನಲ್ಲಿ ಹೋಗ್ತಾ ಇದ್ದೆ. ಎರಡು ಸಾವಿರದ ಇಸ್ವಿಯಿಂದ ನಾನು ಕಿವಿದ ಆಡಿಯಾಲಜಿ ಟೆಸ್ಟ್ಗಳು ಮಾಡಿಸ್ಕೊಂಡಿದ್ದೀನಿ. ಎರಡು ಸಾವಿರದ ಹದಿನೇಳರಲ್ಲಿ ನನಗೆ ಹಾಕ್ಕೊಳ್ಳೋ ಪರಿಸ್ಥಿತಿ ಬಂತು. ಎಡಗಿವಿಗೆ ಮಾತ್ರ ಹಾಕ್ಕೊಳ್ತಾ ಇದ್ದೆ, ಬಹಳ ಅನುಕೂಲ ಆಯಿತು. ಅದನ್ನು ಆಗಾಗ್ಗೆ ಹೋಗಿ ಪ್ರೋಗ್ರಾಮಿಂಗ್ ಅಂತ ಮಾಡಿಸ್ಕೊಂಡು ಅದರದ ಅನುಕೂಲನ ನನಗೆ ಬರ್ತಾ ಇತ್ತು. ಈಗ ಮೂರು ವರ್ಷದ ಕೆಳಗಡೆ ನನಗೆ ಮತ್ತೆ ಬಲಗಡೆ ಕಿವಿನಲ್ಲೂ ಈ ದೋಷ ಜಾಸ್ತಿ ಆಗಿದೆ ಅಂತ ಅನ್ನಿಸ್ತು. ಆವಾಗ ಅದಕ್ಕೂ ಒಂದು ಉಪಕರಣ ಸಜೆಸ್ಟ್ ಮಾಡಿ ರೆಕಮೆಂಡ್ ಮಾಡಿ ಕೊಟ್ಟರು. ಈಗ ಎರಡು ಕಿವಿಗೂ ಹಾಕ್ಕೊಳ್ತಾ ಇದ್ದೇನೆ. ಅದು ಕಣ್ಣಿಗೆ ಕಾಣೋದೇ ಇಲ್ಲ, ಬೇರೆಯವ್ರಿಗೆ ಗೊತ್ತೇ ಆಗಲ್ಲ ಹಾಕ್ಕೊಂಡಿದ್ದೀನಿ ಅಂತ. ನಾನೇ ಅಡ್ಜಸ್ಟ್ ಮಾಡ್ಕೊಳ್ಳೋ ಒಂದು ಡಿವೈಸ್ ಇದೆ, ಅದರಲ್ಲಿ ಸ್ವಲ್ಪ ಹೆಚ್ಚು ಮಾಡ್ಕೋಬೋದು, ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಅದನ್ನು ಬೆರಳಲ್ಲಿ ಮುಟ್ಟಿದ್ರೆ ಸಾಕು, ಅದು ಚೇಂಜ್ ಆಗುತ್ತೆ.
ಓಕೆ, ಖರ್ಚು ವೆಚ್ಚಗಳ ಬಗ್ಗೆ ಏನು ಹೇಳ್ತೀರಿ?
ಈಗ ಮೊಬೈಲ್ ಫೋನ್ ಎಷ್ಟು ಜನ ಮಕ್ಕಳಿಂದ ಹಿಡಿದು ದೊಡ್ಡವರೆಲ್ಲ ತಗೊಳ್ತಾರೆ.
ಹ್ಮ್ ಹ್ಮ್
ಓದೋಕ್ಕೆ ಬರೆಯೋಕೆ ಬರದೇ ಇರೋರು ಕೂಡ ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಕಲ್ಸ್ಕೊತಾರೆ.
ಚೆನ್ನಾಗೇ ಬಳಸ್ತಾರೆ. ಹ್ಮ್
ಅದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತಾರೆ.
ಹ್ಮ್
ಈಗ ಅದರ ಬೆಲೆ ಏರ್ತಾ ಇದೆ. ಅದೆಲ್ಲ ಕಂಪೇರ್ ಮಾಡಿದ್ರೆ ಇದು ಒಂದು ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರದ ಒಳಗಡೆನೆ ಈ ಸಲಕರಣೆಗಳು ಸಿಗತ್ತೆ. ಅದನ್ನ ಬೇರೆ ವಿಧಾನಗಳು ಮತ್ತು ಬೇರೆ ಬೇರೆ ಕಾಸ್ಟ್ಲಿ ಐಟಮ್ಸು ಇದೆ, ಬಟ್ ಕಡಿಮೆ ಖರ್ಚಿನಲ್ಲೂ ಆಗತ್ತೆ. ಈಗ
ಜೊತೆಗೆ ಸ ಇನ್ಸ್ಟಿಟ್ಯೂಟ್ ಸಹಾಯ ಕೂಡ ಮಾಡುತ್ತೆ. ಬೇರೆ ಬೇರೆ ಫಂಡ್ ವತಿಯಿಂದ ಅನೇಕ ಅಗತ್ಯ ಇರುವಂಥವರಿಗೆ ಉಚಿತವಾಗಿ ಕೊಟ್ಟಿರೋ ಉದಾಹರಣೆಗಳಿದ್ದಾವೆ.
ಮಾಡುತ್ತೆ. ಸೀನಿಯರ್ ಸಿಟಿಸನ್ಸ್ಗೂ ಒಂದು ಡಿಸ್ಕೌಂಟ್ ಕೂಡ ಕೊಡ್ತಾರೆ. ಆ ಇದರಲ್ಲಿ ಇದನ್ನು ಬಹಳ ಎನ್ಕರೇಜ್ ಮಾಡ್ತೀನಿ ಇದನ್ನು.
ಸೊ ಒಟ್ಟಾರೆ ಶ್ರವಣ ಸಾಧನವನ್ನು ಬಳಸಿದ್ದಕ್ಕೆ ತಮಗೆ ಸಂತೋಷ ಆಗಿದೆ. ಇದನ್ನ ರೆಕಮೆಂಡ್ ಮಾಡ್ತೀರಿ ಬೇರೆಯವರಿಗೆ?
ಖಂಡಿತ ಖಂಡಿತ ಮಾಡ್ತೀನಿ.
ಓಕೆ, ಧನ್ಯವಾದಗಳು ಡಾಕ್ಟರ್ ಚಂದ್ರಮೋಹನ್ ಅವರೇ. ಇನ್ನು ಈ ಶ್ರವಣ ನ್ಯೂನತೆಗೆ ಪರಿಹಾರ ಈ ಶ್ರವಣ ಸಾಧನ ಆರಂಭಕ್ಕಂತೂ ಇದು ಬೇಕೇ ಬೇಕು. ಯಾಕೆಂದರೆ ಕರೆಕ್ಷನ್ಸ್ ಮಾಡಲಿಕ್ಕೆ, ಟ್ರಯಲ್ ನೋಡಲಿಕ್ಕೆ ಅದು ಬೇಕಾಗತ್ತೆ. ಏನಿದು ಶ್ರವಣ ನ್ಯೂನತೆ ಮತ್ತು ಹೇಗೆ ಕಂಡುಹಿಡಿತಾರೆ, ಇದರ ಸಾಧನಗಳನ್ನು ಹೇಗೆ ಪ್ರಿಸ್ಕ್ರೈಬ್ ಮಾಡ್ತಾರೆ, ಈ ವಿಷಯಗಳನ್ನು ತಿಳಿಸ್ಕೊಡ್ಲಿಕ್ಕೆ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯ ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾಗಿರುವ ಬಿ ಆರ್ ಸೂರಜ್ ಅರಸ್ ಅವರು ನಮ್ಮ ಜೊತೆಗಿದ್ದಾರೆ. ಸೂರಜ್ ಅರಸ್ ಅವರೇ, ನಮಸ್ಕಾರ.
ನಮಸ್ಕಾರ.
ಏನಿದು ತೊಂದರೆ? ಈಗ ತಾನೇ ಡಾಕ್ಟರ್ ಚಂದ್ರಮೋಹನ್ ಅವರು ಹೇಳ್ತಾ ಇದ್ರು, ಹಾಕ್ಕೊಂಡ್ರೆ ನಮಗೆ ಅನುಕೂಲ ಅಂತ ಹೇಳಿ. ಅದನ್ನು ಕನ್ವಿನ್ಸ್ ಮಾಡೋ ಜವಾಬ್ದಾರಿ ಜೊತೆಗೆ ಇದಕ್ಕೆ ಟ್ರೀಟ್ಮೆಂಟ್ ಜವಾಬ್ದಾರಿನೂ ನಿಮ್ಮದೇ. ಹೇಗೆ ಮಾಡ್ತೀರಿ?
ಈಗ ನಾವು ಡಯಾಗ್ನೋಸಿಸ್ ಮಾಡ್ಬೇಕಾದ್ರೆ ಕಂಪ್ಲೇಂಟ್ ತೊಗೊಂಬರ್ತಾರೆ, ಹಿಯರಿಂಗ್ ಲಾಸ್ ಇದೆ ಅಂತ. ಇವೆಲ್ಲ ಆದಮೇಲೆ ಒಂದು ಡೌಟ್ ಬರುತ್ತೆ ಎಲ್ಲರಿಗೂ. ಇವಾಗ ಯಾರಿಗಾದ್ರೂ ಹಿಯರಿಂಗ್ ಲಾಸ್ ಬಂತು ಅಂದರೆ ಏನಕ್ಕೆ ಬಂತು, ಯಾಕೆ ಬಂತು, ಯಾಕೆ ಕೇಳಿಸ್ತಿಲ್ಲ, ಸಂಕೋಚ ಪಟ್ಕೊಳ್ತಾರೆ, ಏನೋ ಏನೋ ಚೂರು ಅರ್ಥ ಆಗ್ತಿಲ್ವಲ್ಲ ಅವೆಲ್ಲ ಈ ಥರ ಕಂಪ್ಲೇಂಟ್ಸ್ ಎಲ್ಲ ಇಟ್ಕೊಂಡು ಬಂದಾಗ ನಾವು ಟೆಸ್ಟಿಂಗ್ ಮಾಡ್ತೀವಿ.
ಹ್ಮ್
ಹಿಯರಿಂಗ್ ಎವ್ಯಾಲ್ಯೂಯೇಷನ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಏನು ತೊಂದರೆ ಇದೆ, ಎಷ್ಟು ತೊಂದರೆ ಇದೆ, ಯಾವ ಥರ ತೊಂದರೆ ಇದೆ ಅಂತ. ಈ ತೊಂದರೆಯಲ್ಲೂ ಡಿಫ್ರೆನ್ಸಸ್ ಇರುತ್ತೆ. ಕಂಡಕ್ಟಿವ್ ಹಿಯರಿಂಗ್ ಲಾಸ್ ಅಂತೀವಿ, ಸೆನ್ಸರಿ ನ್ಯೂರಲ್ ಹಿಯರಿಂಗ್ ಲಾಸ್ ಅಂತೀವಿ, ಆ ಥರ ಟೈಪ್ಸ್ಗಳಿರುತ್ತೆ. ಆ ಟೈಪ್ಸ್ಗಳಿಗೆ ಟ್ರೀಟ್ಮೆಂಟು ಬೇರೆ ಬೇರೆ ಇರುತ್ತೆ. ಒಂದೊಂದಕ್ಕೆ ಸರ್ಜರಿ ಮಾಡ್ಬೋದು, ಒಂದೊಂದಕ್ಕೆ ಹಿಯರಿಂಗ್ ಏಡ್ ಕೊಡ್ಬೋದು, ಇನ್ನೊಂದಷ್ಟು ಮೆಡಿಸಿನ್ ಕೊಟ್ಟರೆ ಸರಿ ಹೋಗ್ಬೋದು. ಸೊ ಅದು ಡಿಪೆಂಡ್ ಆಗುತ್ತೆ ಯಾರು ಯಾವ ಥರ ಹಿಯರಿಂಗ್ ಲಾಸ್ ಬೆಳೆಸ್ಕೊಂಡಿದ್ದಾರೆ ಅಂತ.
ಹ್ಮ್
ಅದ್ರ ಬೇಸಿಸ್ ಮೇಲೆ ನಾವು ಹಿಯರಿಂಗ್ ಏಡ್ ಪ್ರಿಸ್ಕ್ರೈಬ್ ಮಾಡೋದು, ಇವ್ರಿಗೆ ಕೊಡ್ಬೋದಾ, ಕೊಟ್ಟರೆ ಉಪಯೋಗ ಆಗತ್ತಾ ಅಂತ.
ಹ್ಮ್ ಕಾರಣಗಳೇನು ಈ ಹಿಯರಿಂಗ್ ಲಾಸಿಗೆ?
ಕಾರಣಗಳಿಗೆ ಒಂದು ಆಕ್ಸಿಡೆಂಟಿಂದನೂ ಆಗ್ಬೋದು, ಏಟು ಬಿದ್ದಾಗ್ಬೋದು, ವಯಸ್ಸಾಗ್ತಾ ಆಗ್ತಾನೂ ಕಿವಿ ಕೇಳಿಸೋ ತೊಂದರೆ ಬರ್ಬೋದು, ಇನ್ನೊಂದು ರಕ್ತದಲ್ಲೇ ನಡೀತಿರ್ಬೋದು ಫ್ಯಾಮಿಲಿಲಿ.
ಹ್ಮ್ ಹ್ಮ್
ಒಬ್ಬೊಬ್ರು ಈ ಡಯಾಬಿಟೀಸ್ಗೆ ಮಾತ್ರೆ ತಗೊಳ್ತಿರ್ತಾರಲ್ಲ, long standing twenty thirty years ಮಾತ್ರೆ ತಗೊಂಡು ಕಿವಿ ಕೆಲ್ಸದ ಕಮ್ಮಿ ಆಗ್ಬೋದು.
ಹ್ಮ್
ಅದಕ್ಕೆ ಬೇರೆ ಫ್ಯಾಕ್ಟರ್ಸು ಇರುತ್ತೆ. ಅವ್ರ ಹೆಲ್ತು ಸರಿಯಾಗಿ ನೋಡ್ಕೊಳ್ಳಲ್ಲ, ಈಟಿಂಗ್ ಹ್ಯಾಬಿಟ್ ಸರಿ ಇಲ್ಲ, ಜೊತೆಗೆ ಈ ಥರ ಮಾತ್ರೆನೂ ತಗೊಳ್ತಿರೋದ್ರಿಂದ ತೊಂದರೆ ಜಾಸ್ತಿ ಆಗ್ಬಿಡ್ಬೋದು.
ಇನ್ನು ಯಂಗ್ಸ್ಟರ್ಸಿಗೆ ಒಂದು ಕಿವಿ ಮಾತು ಅಂದರೆ ಅವರು ಯಾವಾಗಲೂ ಇಯರ್ಫೋನ್ ಹಾಕ್ಕೊಂಡು ಅಥವಾ ಹೆಡ್ಫೋನ್ ಹಾಕ್ಕೊಂಡು ಜೋರಾಗಿ ವಾಲ್ಯೂಮ್ ಕೊಟ್ಕೊಂಡು ಹಾಗೆ ಅವರೇ ಡ್ಯಾಮೇಜ್ ಮಾಡ್ಕೋತಾ ಇದ್ದಾರೆ.
ಸೊ ಹಂಗೂ ಆಗುತ್ತೆ. ಅದು ಅವರೇ ಡ್ಯಾಮೇಜ್ ಮಾಡ್ಕೊಂಡು, ಅದಕ್ಕೆ ಸೆನ್ಸರಿ ನ್ಯೂರಲ್ ಹಿಯರಿಂಗ್ ಲಾಸ್ ಅಂತ ಹೇಳ್ತೀವಿ.
ಹ್ಞೂ
ಅದು ಪರ್ಮನೆಂಟ್.
ಹ್ಞೂ ಸೊ ಅವರಿಗೆ ಬುದ್ಧಿ ಮಾತು ಏನು ಹೇಳ್ತೀರಿ?
ಯೂಸ್ ಮಾಡಿ, ಅದು ನೆಸೆಸರಿ.
ಬೇಕು.
ತರ ಬೇಕು, ಅದು ಯೂಸ್ ಮಾಡಬೇಕು, ಬಟ್ ಕಮ್ಮಿ ಯೂಸ್ ಮಾಡಿ. ಹಾಕೊಂಡಾಗ ಕಮ್ಮಿ ವಾಲ್ಯೂಮ್ ಅಲ್ಲಿ ಇಟ್ಕೊಳ್ಳಿ. ಈಗ ನಾನು ಯೂಸ್ ಮಾಡ್ತಿದ್ದೆ ಮುಂಚೆ, ಈ ಕೋರ್ಸಿಗೆ ಸೇರ್ಕೊಂಡ್ಮೇಲೆ ನಾನು ಸೆಕೆಂಡ್ ಇಯರ್ಗೆ ಬಿಟ್ಬಿಟ್ಟೆ. ಈಗ ಎಲ್ಲೋ ರೇರ್ ಆಗಿ ಹಾಡ್ ಕೇಳಿಸ್ಕೊಳ್ಳೋದು ಸ್ಪೀಕರ್ ಅಲ್ಲೇ ಕೇಳಿಸ್ಕೊಳ್ಳೋದು. ಇವಾಗ ಫೋನಲ್ಲಿ ಮಾತಾಡ್ಬೇಕಾದ್ರೆ ಏನಾದ್ರೂ ತುಂಬಾ ಹೊತ್ತು ಕೈಯಲ್ಲಿ ಇಟ್ಕೊಳ್ಬೇಕಂದಾಗ ಮಾತ್ರ ನನ್ನ ಕಿವಿಗೆ ಹಾಕೊಳ್ಳೋದು. ಸೊ ಕಮ್ಮಿ ಮಾಡಬೇಕು. ನೀವು ಲೋ ವಾಲ್ಯೂಮ್ ಅಲ್ಲಿ ಇಟ್ಕೊಂಡ್ರು ಜಾಸ್ತಿ ಹೊತ್ತು ಹಾಕೊಂಡ್ರು ಅವಾಗ್ಲೂ ಕಿವಿ ಡ್ಯಾಮೇಜ್ ಮಾಡುತ್ತೆ.
ಸೊ ಈಗ ಶ್ರವಣ ಸಾಧನಗಳನ್ನು ಬಳಸಿ ಅಂತ ಹೇಳಿ ನೀವು ಪ್ರಿಸ್ಕ್ರೈಬ್ ಮಾಡ್ತೀರಿ, ಅವರವರ ಲೆವೆಲ್ಗಳು ನೋಡಿಕೊಂಡು ಮೈಲ್ಡ್, ಮಾಡ್ರೇಟ್ ಆ ಥರದೆಲ್ಲ ಚೆಕ್ ಮಾಡಿರ್ತೀರಿ.
ಎಸ್. ಹ್ಮ್ ಹ್ಮ್
ಕೆಲವರಿಗೆ ಸರ್ಜರಿನೂ ಹೇಳಿರ್ತೀರಿ. ಹೇಗೆ ರೆಸ್ಪಾಂಡ್ ಮಾಡ್ತಾರೆ? ಯಾಕಂದ್ರೆ ಚಿಕ್ಕ ಮಕ್ಕಳಿಗೂ ನೀವು ಕೊಡ್ತೀರಿ, ಯಜಮಾನರಿಗೂ ಕೊಡ್ತೀರಿ. ಆ ಪಾಪಗೆ ಅದು ಏನು ಅಂತ ಅರ್ಥ ಆಗದೇ ಇರೋ ವಯಸ್ಸಲ್ಲೂ ನೀವು ಅದು ಟ್ಯೂನ್ ಮಾಡ್ತೀರಿ.
ನಾವು ಹಿಯರಿಂಗ್ ಟೆಸ್ಟಿಂಗ್ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಎಷ್ಟು ತೊಂದರೆ ಇದೆ, ಏನು ತೊಂದರೆ ಇದೆ ಅಂತ. ಸೊ ಇದ್ರ ಬೇಸಿಸ್ ಮೇಲೆ according with the clients needs also. ಚಿಕ್ಕ ಮಕ್ಕಳಾದ್ರೆ ಒಂದಿಗೆ ಸದ್ಯಕ್ಕೆ ಚೆನ್ನಾಗಿ ಕೇಳಿಸಂತ ಹಿಯರಿಂಗ್ ಏಡ್ ಕೊಡಬೇಕು.
ಹ್ಮ್ ಹ್ಮ್
ಅದೇ ಯಾರೋ ಒಬ್ರು ಟೀನೇಜರ್ ಆದ್ರೆ ಚೆನ್ನಾಗಿ ಕೇಳಿಸೋದೊಂದೇ ಅಲ್ಲ, ಶಬ್ದದ ವಾತಾವರಣ ಎಲ್ಲ ಅರ್ಥ ಆಗ್ಬೇಕು, ಬ್ಲೂಟೂತ್ ಕನೆಕ್ಟಿವಿಟಿ ಬೇಕಾಗ್ಬೋದು, ಅವ್ರಿಗೆಲ್ಲ ನೀಡ್ಸ್ ಎಲ್ಲ ವೇರಿಯೇಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಅದೆಲ್ಲ ನೋಡ್ಕೊಳ್ಬೇಕು. ಅದೆಲ್ಲ ನೋಡ್ಕೊಂಡು ಹಿಯರಿಂಗ್ ಏಡ್ ಪ್ರಿಸ್ಕ್ರೈಬ್ ಮಾಡ್ತೀವಿ.
ಹ್ಮ್
ಇನ್ನೊಂದು ವಿಷಯ ಹೇಳ್ತೀನಿ, ಚಿಕ್ಕ ಮಿಷಿನ್ ಬೇಕು ಚಿಕ್ಕ ಮಿಷಿನ್ ಬೇಕು ಅಂತ ಎಲ್ಲರೂ ಕೇಳ್ತಾರೆ. ಅದು ತೊಂದರೆ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಕಿವಿ ಕೆಲಸ ಅಲ್ಲ, ಅವ್ರಿಗೆ ಚಿಕ್ಕ ಮಿಷಿನ್ ಕೊಡ್ಬೋದು. ತೊಂದರೆ ಜಾಸ್ತಿ ಆಗ್ತಾ ಆಗ್ತಾ ಚಿಕ್ಕ ಮಿಷಿನ್ ನಲ್ಲಿ ಅಷ್ಟೊಂದು ಪವರ್ ಇರಲ್ಲ, ಆಂಪ್ಲಿಫೈ ಮಾಡ್ಬಿಟ್ಟು ಅಥವಾ ಶಬ್ದ ಜೋರ್ ಮಾಡ್ಬಿಟ್ಟು ಕಿವಿ ಒಳಗಡೆ ಹಾಕಕ್ಕೆ. ಸೊ ಸ್ವಲ್ಪ ದೊಡ್ಡದಾಗುತ್ತೆ. ಸೊ ಇದನ್ನ ನಾವು ಪೇಷಂಟಿಗೆ ಹೇಳ್ತೀವಿ, ಅವ್ರು ಅದನ್ನ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್
ಅದೊಂದು ಬರುತ್ತೆ. ಒಬ್ಬೊಬ್ರು ಏನಾಗುತ್ತೆ, ಚಿಕ್ಕದ್ರಲ್ಲಿ ನಿಮ್ಗೆ ಉಪಯೋಗ ಆಗೋ ಚಾನ್ಸಸ್ ಕಮ್ಮಿ ಅಂದ್ರೂ ತಗೊಂಡ್ಬಿಡ್ತಾರೆ. ತಗೊಂಡ್ಬಿಟ್ಟು ಆಮೇಲೆ ತಿರ್ಗಾ ವರ್ಕ್ ಆಗ್ತಿಲ್ಲ, ನಮ್ಗೆ ಆಗಲ್ಲ, ಇಲ್ಲ ದೊಡ್ಡದೇ ಕೊಡಿ ಅಂತ ಆಮೇಲೆ ಬರ್ತಾರೆ.
ಹ್ಮ್
ಇನ್ನೊಂದು ಸ್ವಲ್ಪ ಜನ ನಾವು ತಗೊಳ್ಳಲ್ಲ ಅಂತಾರೆ,
ಅದೇನೋ ಅವರಿಗೆ ಬಳಸೋದ್ರ ಬಗ್ಗೆ ಹ್ಮ್
ಸಂಕೋಚ ಇರುತ್ತೆ, ಇದು ಹಾಕೊಂಡ್ರೆ ಹಿಂಗೆ ಯಾರು ಜನರು ಏನ್ ಅನ್ಕೊಂಡ್ಬಿಡ್ತಾರೆ ಅಂತ. ಈಗ ಅದನ್ನು ಕನ್ನಡಕ ಹಾಕೊಂಡಂಗೆನೆ ಕಿವಿ ಹಿಂದೆ ಇರುತ್ತೆ ಅಥವಾ ಕಿವಿ ಒಳಗಡೆ ಇರುತ್ತೆ, ಅವ್ರಿಗೆ ಕೇಳ್ಸೋಕ್ ಉಪಯೋಗ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲೂ ಕಲರ್ಸ್ ಬರುತ್ತೆ, ಸ್ಟೈಲ್ಸ್ ಬರುತ್ತೆ.
ಹ್ಮ್
ಈಗ ನಿಮ್ ತೊಂದರೆ ಬಗ್ಗೆ ನೀವು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಮಾತಾಡಿದ್ರೆ ಅವ್ರು ಹೇಳ್ತಾರೆ, ಇದೇ ತರದ್ ನೀವು ತಗೊಳ್ಬೋದು, ನಿಮ್ಗೆ ಈ ತೊಂದರೆ ಇದೆಯಾ, ಇದು ನಿಮಗ್ ಬೆಸ್ಟ್, ಬಟ್ ಇದು ನೀವು ನೋಡ್ಬೋದು ಅಂತ ಆಪ್ಷನ್ ಕೊಡ್ತಾರೆ.
ಹ್ಮ್ ಹ್ಮ್
ಸೊ ನಿಮ್ಗೇನ್ ಬೆಸ್ಟ್ ಅದ್ ನೋಡ್ಬೇಕು.
ಹ್ಮ್
ಒಂದು ಎಕ್ಸ್ಟ್ರಾ ಪ್ರಾಬ್ಲಮ್ ಏನಾಗುತ್ತೆ, ನೀವು ಕಿವಿ ಕೇಳಿಸ್ದೇ ಇರೋ ತೊಂದರೆ ಇದ್ದಾಗ ಹಿಯರಿಂಗ್ ಏಡ್ ಬೇಕಾದಾಗ ನೀವು ಹಾಕೊಳ್ಳಿಲ್ಲ ಅಂದ್ರೆ ತೊಂದರೆ ಜಾಸ್ತಿ ಆಗ್ಬಿಡ್ಬೋದು.
ಹ್ಮ್
ಬಟ್ ಇದ್ರಲ್ಲಿ ಇನ್ನೊಂದು ತೊಂದರೆ ಏನಾಗುತ್ತೆ, ಈಗ ಒಂದ್ ಕಿವಿ ನಾರ್ಮಲ್ ಇದೆ ಅನ್ಕೊಳ್ಳಿ, ಇನ್ನೊಂದ್ ಕಿವಿಲಿ ಒಂದ್ ಮಾಡ್ರೇಟ್ ಲಾಸ್ ಇದೆ ಅನ್ಕೊಳ್ಳಿ, ಐವತ್ ಪರ್ಸೆಂಟ್ ಕಿವಿ ಕೇಳಿಸಲ್ಲ ಅಂತಾನೆ ಅನ್ಕೊಳ್ಳಿ, ಒಂದ್ ಮಾಡ್ರೇಟ್ಲಿ ಸಿವಿಯರ್ ಲಾಸ್.
ಹ್ಮ್ ಹ್ಮ್ ಹ್ಮ್
ಸೊ ಈಗ ಎರಡು ಕಿವಿಲೂ ಆ ಮಾತು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಚೆನ್ನಾಗಿದೆ, ಅವ್ರು ಒಂದ್ ಕಿವಿ ಚೆನ್ನಾಗಿದೆಯಲ್ಲ ಅಂತ ಯೂಸ್ ಮಾಡ್ತಿರ್ತಾರೆ. ಈಗ ಇನ್ನೊಂದ್ ಕಿವಿ ಕೇಳ್ಸೋದ್ ಕಮ್ಮಿ ಇತ್ತಲ್ಲ, ಅದಕ್ಕೆ ಕಮ್ಮಿ ಕೇಳಿಸ್ತಿರುತ್ತೆ.
ಹ್ಮ್
ಈಗ ನಾನು ಮೆಲ್ಲಗ್ ಮಾತಾಡೋದೆಲ್ಲ ಒಂದ್ ಕಿವಿಲಿ ಚೆನ್ನಾಗಿ ಕೇಳಿಸ್ತೀರಿ, ಇನ್ನೊಂದ್ ಕಿವಿಗೆ ಏನು ಕೇಳಿಸ್ತಿರಲ್ಲ. ಈಗ ಮನೇಲಿ ಯಾರು ಕಿರುಚ್ಕೊಂಡೆಲ್ಲ ಮಾತಾಡಲ್ಲ. ಸೊ ಅಂತ ಪರಿಸ್ಥಿತಿಲಿ ಏನಾಗುತ್ತೆ, ಲಾಸ್ ಸೇಮ್ ಇದ್ರು ಮಾತು ಅರ್ಥ ಮಾಡ್ಕೊಳ್ಳೋ ಶಕ್ತಿ ಹೊಟ್ಟೋಗುತ್ತೆ. ಆಮೇಲೆ ನೀವು ಮಿಷಿನ್ ಹಾಕೊಂಡ್ರು ಅದು ಯೂಸ್ ಆಗಲ್ಲ. ಸೊ ಆ ಮೊದಲೇ ರೆಡಿ ಇರಬೇಕು ಟ್ರೀಟ್ಮೆಂಟ್ಗೆ, ಎಕ್ಸೆಪ್ಟ್ ಮಾಡ್ಕೊಳ್ಬೇಕು ಟ್ರೀಟ್ಮೆಂಟ್ನ, ಆಮೇಲೆ ಅವ್ರಿಗೆ ಒಳ್ಳೇದು.
ಹಾಗಾಗಿ ಮೊದಲೇ ಎಚ್ಚರ ವಹಿಸ್ಬೇಕು, ಅಕ್ಸೆಪ್ಟ್ ಮಾಡಬೇಕು. ಹ್ಮ್ ಮಕ್ಕಳು ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡ್ಬಿಡ್ತಾರೆ, ಯಾಕಂದ್ರೆ ಅವರಿಗೆ ಅಗತ್ಯ ಇದೆ, ಮತ್ತೆ ಆ ಪೇರೆಂಟ್ಸು ಬಲವಂತ ಮಾಡಿ ಹಾಕು ಅಂತ ಹೇಳಿದ್ರೆ ಪಾಪ ಸುಮ್ಮನೆ ಒಪ್ಕೋತವೆ. ಈ ಯಜಮಾನರದ್ದೇ ಸಮಸ್ಯೆ.
ಮಕ್ಕಳಲ್ಲೂ ಸಮಸ್ಯೆ ಇದೆ, ಎಸ್ಪೆಷಲಿ ಟೀನೇಜರ್ಸ್.
ಹ್ಮ್ ಹ್ಮ್
ಚಿಕ್ಕ ವಯಸ್ಸಿಂದ ಮಿಷಿನ್ ಹಾಕೊಂಡು ಬೆಳೆದಿರೋದು ಅಥವಾ ಹಿಯರಿಂಗ್ ಏಡ್ ಹಾಕೊಂಡು ಬೆಳೆದಿರೋ ಮಕ್ಕಳು ನೋಡಿದ್ರೆ ಅವ್ರು ಎಕ್ಸೆಪ್ಟ್ ಮಾಡ್ಕೊಂಡ್ಬಿಡ್ತಾರೆ, ನಂಗೆ ಇದು ಬೇಕೇ ಬೇಕು ಅಂತ.
ಹ್ಮ್ ಹ್ಮ್ ಬೇಕೆ ಅವ್ರು ಇಲ್ಲಾಂದ್ರೆ ಕೇಳಿಸೋದಿಲ್ಲ ಅವರಿಗೆ.
ಇಲ್ಲಾಂದ್ರೆ ಕೆಲ್ಸಲ್ಲ.
ಹ್ಮ್
ಬಟ್ ಅದೇ ಟೀನೇಜರ್ಸ್ ಎಲ್ಲ ಸ್ಕೂಲಲ್ಲಿ ರೇಗಿಸ್ತಾರೆ, ಕಿತ್ಕೊಬಿಡ್ತಾರೆ ಮಿಷಿನ್ನ, ಆಟ ಆಡಿಸ್ಬಿಡ್ತಾರೆ.
ಹ್ಮ್
ಸೊ ಈ ಥರದ್ದೆಲ್ಲ ಪ್ರಾಬ್ಲಮ್ ಇದೆ. ಇದನ್ನ ಸ್ವಲ್ಪ ಸೀರಿಯಸ್ ಮ್ಯಾಟ್ರಾಗಿ ತೊಗೊಂಡು ನೋಡ್ಕೊಳ್ಬೇಕು.
ಹ್ಮ್
ಎಸ್ಪೆಷಲಿ ಯಾವ್ದಾದ್ರು ಸ್ಟೂಡೆಂಟ್ ಅಡ್ಮಿಷನ್ಗೆ ಹೋದಾಗ ಅಥವಾ ಸ್ಕೂಲಲ್ಲಿ ಟೀಚರಿಗೆ ಗೊತ್ತಾದಾಗ ಟೀಚರಿಗೆ ಹೇಳ್ಬೇಕು.
ಹ್ಮ್ ಟೀಚರಿಗೆ ಹೇಳ್ಬೇಕು ನಾವು.
ಹಂಗೆ ಸ್ವಲ್ಪ ಟೀಚರ್ಸೂ ನೋಡ್ಕೊಳ್ಬೇಕು.
ಹ್ಮ್
ಕಷ್ಟ ಆಗುತ್ತೆ, ಬಟ್ ಅಂದ್ರೂ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಬೇರೆ ನಾರ್ಮಲ್ ಆಗಿರೋ ಮಕ್ಳು ಪೇರೆಂಟ್ಸನ್ನು ಹೇಳ್ಬೇಕು, ಅವ್ರಿಗೆ ಬುದ್ಧಿ ಹೇಳ್ಕೊಡ್ಬೇಕು, ಇದು ಕನ್ನಡಕ ಇದ್ದಂಗೆ, ಅವ್ರನ್ನ ರೇಗಿಸ್ಬಾರ್ದು, ಅವ್ರಿಗೆ ಎಷ್ಟಾಗುತ್ತೆ ಅಷ್ಟು ನೀವು ಹೆಲ್ಪ್ ಮಾಡಬೇಕು ಅಂತ
ಸೊ ಹೀಗೆ ಮಾಡ್ಕೊಳ್ತಾ ಬರ್ತಾ ಇದ್ದಾರಲ್ಲ ಜನ ಹಿಯರಿಂಗ್ ಏಡನ್ನು ಬಳಸ್ತಾ, ಹೇಗಿದೆ ಇವರ ರೆಸ್ಪಾನ್ಸು? ಹೇಳಿದ್ನೆಲ್ಲ ಕೇಳ್ತಾರ? ಕಾಲ ಕಾಲಕ್ಕೆ ಬಂದದನ್ನ ಟ್ಯೂನ್ ಮಾಡಿಸ್ಕೋತಾರ? ಯಾಕಂದ್ರೆ ಬಹಳ ಕಾಲ ಒಂದೇನೆ ಬಳಸೋಕ್ಕಾಗಲ್ಲ, ಅದು ಬಹುಶಃ ಅಪ್ಗ್ರೇಡೇಷನ್ ಬೇಕಾಗ್ಬೋದು ಅಥವಾ ಆಂಪ್ಲಿಫಿಕೇಶನ್ ಜಾಸ್ತಿ ಮಾಡಬೇಕಾಗ್ಬೋದು.
ಮಾಡಿಸ್ಕೊಳ್ತಾರೆ. ಹ್ಮ್ ಅದಕ್ಕೆ ನಾವು ಹಿಯರಿಂಗ್ ಏಡ್ ಕೊಟ್ಮೇಲೂ ಹೇಳ್ತೀವಿ, ವರ್ಷ ವರ್ಷಕ್ಕೂ ಬಂದು ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ. ಈಗ ಹೆಂಗೆ ನಾವು ಕನ್ನಡಕದ ಪವರ್ ಇನ್ಕ್ರೀಸ್ ಆಯಿತು ಅಂದರೆ ಹೊಸ ಲೆನ್ಸ್ ಹಾಕಿಸ್ಬೇಕು.
ಹ್ಮ್ ಹೌದು ಹೌದು
ಸೊ ಇದ್ರಲ್ಲಿ ಹಂಗಲ್ಲ, ಮಿಷಿನ್ದೊಂದು ಪವರ್ ರೇಂಜ್ ಅಂತಿರುತ್ತೆ. ಸೊ ಆ ಪವರ್ ರೇಂಜಲ್ಲಿ ನಿಮ್ ಲಾಸ್ ಜಾಸ್ತಿ ಆಗ್ತಿದ್ರೆ ಅಲ್ಲೇ ನಾವು ವಾಲ್ಯೂಮ್ ಜಾಸ್ತಿ ಮಾಡ್ಕೊಡ್ಬೋದು.
ಹ್ಮ್ ಟ್ಯೂನಿಂಗ್ ಮಾಡ್ಬೋದು ಅದು.
ಅಕಸ್ಮಾತ್ ತುಂಬಾ ಜಾಸ್ತಿ ಆಯಿತು ಹೊಸ ಮಿಷಿನ್ ತಗೋಬೇಕಂದ್ರೆ ನಾವು ಹೇಳ್ತೀವಿ, ಅದೆಲ್ಲ ಮುಂಚೆನೇ ಹೇಳಿರ್ತೀವಿ ಮಿಷಿನ್ ಕೊಡ್ಬೇಕಾದ್ರೆ ಈ ತರ ತೊಂದರೆ ಇದೆ, ಇನ್ನೂ ಜಾಸ್ತಿ ತೊಂದರೆ ಆಯ್ತು ಅಂದ್ರೆ ಇದ್ರಲ್ಲೇ ಸೆಟ್ ಮಾಡ್ಕೊಳ್ಬೋದು, ಇದು ನಿಮಗೆ ಬೆಸ್ಟ್ ಅಂತ.
ಹ್ಮ್ ಓಕೆ. ಅನೇಕರು ಕೇಳ್ತಾರೆ, ತುಂಬ ಕಾಸ್ಟ್ಲಿ ಆಗಿಬಿಡುತ್ತೆ, ನಮ್ಮ ಹತ್ರ ದುಡ್ಡಿಲ್ಲ, ಏನಾದ್ರು ಸಹಾಯ ಆಗ್ಬೋದಾ, ಬೇರೆ ಏನಾದರೂ ಸ್ಕೀಮ್ಸ್ ಇದ್ದರೆ ಕೊಡಿಸ್ತೀರಾ ಅಂತ.
ಹಾಂ, ನಮ್ಮ ಸಂಸ್ಥೆಯಲ್ಲಿ ಕಮ್ಮಿ ರೇಟಿಗೆ ಸಿಗುತ್ತೆ ಮಿಷಿನು.
ಹ್ಞೂ
ಆಮೇಲೆ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿರ್ತಾರಲ್ಲ, ಅವ್ರಿಗೆ ಎಕ್ಸ್ಟ್ರಾ ಡಿಸ್ಕೌಂಟ್ ಆಗುತ್ತೆ ಹಿಯರಿಂಗ್ ಏಡ್ ಮೇಲೆ. ಎಲ್ಲರೂ ಸಮ ನಮ್ಮ ಇನ್ಸ್ಟಿಟ್ಯೂಟಿಗೆ ಬರೋರಿಗೆ ಅವ್ರೆಲ್ಲರಿಗೂ ಹಿಯರಿಂಗ್ ಏಡ್ ಕಮ್ಮಿ ರೇಟ್ಗೆ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ, ಸಿಕ್ಸ್ಟಿ ಪರ್ಸೆಂಟೂ ಕೊಡ್ತೀವಿ, ಸೆವೆಂಟಿ ಪರ್ಸೆಂಟೂ ಕೊಡ್ತೀವಿ. ಅಂದರೆ ಕಂಪನಿ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇಲ್ಲಿ ಬಂದು ನೀವು ತಗೊಳ್ಬೋದು.
ತಗೊಳ್ಬಹುದು. ಜೊತೆಗೆ ಅನೇಕ ಫಿಲಾಂಥ್ರಫಿಸ್ಟ್ಗಳು ಅವರವರ ಕಾರ್ಯವ್ಯಾಪ್ತಿಯಲ್ಲಿ ಅಕಸ್ಮಾತ್ ಇದನ್ನು ಸೇರಿಸ್ಕೊಂಡಿದ್ರೆ ಉಚಿತವಾಗಿಯೂ ಕೊಟ್ಟಿರೋ ಕ್ಯಾಂಪ್ಗಳ ಉದಾಹರಣೆಗಳಿದ್ದಾವೆ.
ಕ್ಯಾಂಪ್ಗಳು ಉದಾಹರಣೆಗಳಿವೆ.
ಹ್ಮ್ ಓಕೆ. ಡಾಕ್ಟರ್ ಸೂರಜ್ ಅರಸ್ ಅವರೇ, ನಮ್ಮ ಕೇಳುಗರಿಗೆ ಒಂದು ಕಿವಿ ಮಾತು ಹೇಳಬೇಕಲ್ಲ, ಯಾಕಂದ್ರೆ ಇದು ಕಿವಿಗೆ ಸಂಬಂಧಪಟ್ಟಿದ್ದು.
ಏನೇ ತೊಂದರೆ ಬಂದ್ರೂ ಹೆಂಗೆ ಡಾಕ್ಟರ್ ಹತ್ರ ಹೋಗ್ತೀರಾ? ಈಗ ನಿಮ್ಮ ಮಕ್ಳಿಗೆ ತೊಂದರೆ ಬಂತು ಅಂದರೆ ಫಸ್ಟು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ತೀರಾ. ಹಂಗೆ ಕಿವಿ ಕೇಳಿಸೋದ್ರಲ್ಲೂ ಏನೇ ತೊಂದರೆ ಇದ್ರು ಅಥವಾ ಕಿವಿ ನೋವು ಬಂತು ಏನೇ ಆದ್ರೂ ಫಸ್ಟು ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಯಾಕಂದರೆ ಇದು ತುಂಬ ಮುಖ್ಯ ನಮ್ಮ ಕಮ್ಯುನಿಕೇಷನ್ಗೆ, ನಮ್ಮ ಕೆಲಸ ಮಾಡೋ ಜಾಗದಲ್ಲಿ ಎಲ್ಲದಕ್ಕೂ ಕಿವಿ ಮುಖ್ಯ. ಕಿವಿನೇ ಕೇಳಿಸ್ಲಿಲ್ಲ ಅಂದರೆ ಕಷ್ಟ ಜೀವನ.
ಹ್ಮ್
ಸೊ ಅದರಿಂದ ಏನೇ ತೊಂದರೆ ಆದ್ರೂ ಹೋಗ್ಬಿಟ್ಟು ಇ ಎನ್ ಟಿ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೊಳ್ಳಿ. ಆಮೇಲೆ ಟೆಸ್ಟಿಂಗ್ ಆಗ್ಬೇಕಾದ್ರೆ ನಮ್ಮ ಆಡಿಯೋಲಜಿಸ್ಟ್ ಹತ್ರ ಬಂದ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಳ್ಳಿ. ನಿಮ್ಮ ಕಿವಿ ಪರಿಸ್ಥಿತಿ ಹೆಂಗಿದೆ ಅಂತ ನೀವು ತಿಳ್ಕೊಳ್ಳಿ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಸ್ವಲ್ಪ ಕಮ್ಮಿ ಆಗಿದೆ ಅಂದರೆ ಏನು ಟ್ರೀಟ್ಮೆಂಟ್ ತೊಗೋಬೋದು ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಮ್
ಹೇಳೋಕ್ಕೆ ಪ್ರೊಫೆಷನಲ್ಸ್ ನಾವು ಇದ್ದೀವಿ. ನಮ್ಮ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆಯಲ್ಲಿ ಇವೆಲ್ಲ ಸೌಲಭ್ಯಗಳಿದೆ, ಇದನ್ನು ಬಂದಿಲ್ಲಿ ಬಳಸ್ಕೊಳ್ಳಿ.
ಓಕೆ. ಬಹುಶಃ ಶ್ರವಣ ದೋಷಕ್ಕೆ ಏನು ಈ ಶ್ರವಣ ಸಾಧನಗಳು ಒಂದು ಪರಿಹಾರ.
ಬಳಸುವ ಮನಸ್ಸು ಮಾಡಬೇಕು ಮತ್ತು ಅದನ್ನ ಒಪ್ಪಿಕೊಳ್ಳಬೇಕು. ನನಗೆ ಅಗತ್ಯ ಇದೆ, ಅದರಿಂದ ಬಳಸಿದ್ದೇನೆ. ಈ ಒಂದು ಶ್ರವಣ ಸಾಧನಗಳ ಉಪಯೋಗ ಎಲ್ಲರಿಗೂ ದೊರಕಲಿ ತೊಂದರೆಯಿಂದ ಬಳಲ್ತಾ ಇರೋರಿಗೆ ಅಂತ ಹೇಳ್ತಾ, ಸೂರಜ್ ಅರಸ್ ಅವರೇ ಮತ್ತು ಡಾಕ್ಟರ್ ಚಂದ್ರಮೋಹನ್ ಬಿ ಕೆ ಅವರೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಬಂದು ಮಾಹಿತಿ ಕೊಟ್ಟಿದ್ದಕ್ಕಾಗಿ ನಮ್ಮೆಲ್ಲ ಕೇಳುಗರ ಪರವಾಗಿ ತಮಗೆ ತುಂಬ ಹೃದಯ ಧನ್ಯವಾದಗಳು. ನಮಸ್ಕಾರ.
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 ಇದುವರೆಗೆ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಪರಿಹಾರ ಪಡೆದುಕೊಂಡ ಫಲಾನುಭವಿ ಡಾಕ್ಟರ್ ಚಂದ್ರಮೋಹನ್ ಬಿ ಕೆ ಅವರ ಅನುಭವಗಳನ್ನು ಹಾಗೂ ಶ್ರವಣದೋಷದಿಂದ ಉಂಟಾಗಿರುವ ವಾಕ್ ಮತ್ತು ಭಾಷಾ ತೊಂದರೆಗೆ ಕಾರಣ ಮತ್ತು ಪರಿಹಾರ ಕುರಿತು ಶ್ರವಣ ವಿಜ್ಞಾನ ವಿಭಾಗದ ಶ್ರವಣ ತಜ್ಞರಾದ ಸೂರಜ್ ಅರಸ್ ಬಿ ಆರ್ ಅವರು ನೀಡಿದ ಮಾಹಿತಿ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದ್ದವರು ಬೇದ್ರೆ ಮಂಜುನಾಥ್. ನಿರ್ಮಾಣ ಸಹಾಯ ದಿಗ್ವಿಜಯ್ ಬಿ ಮತ್ತು ಪ್ರಭುಸ್ವಾಮಿ ಮಳಿಮಠ್. ಸಂಕಲನ ತೇಜಸ್ವಿನಿ ಗಿರೀಶ್.
ಆಯುಷ್ ಯಶೋಗಾಥೆ
ಪ್ರಾಯೋಜಿತ ಕಾರ್ಯಕ್ರಮ ಪ್ರಸಾರವಾಯಿತು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಅಖಿಲ ಭಾರತ ವಾಕ್ ಶ್ರವಣ ಸಂಸ್ಥೆ, ಮೈಸೂರು.
ಪಾರಂಪರಿಕ ಮೈಸೂರಿನ ಹೆಮ್ಮೆಯ ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ
ಸಂವಹನ ನ್ಯೂನತೆ ಉಳ್ಳ ವ್ಯಕ್ತಿಗಳ ಬದುಕಿಗೊಂದು ಭರವಸೆ.
ಮಕ್ಕಳು ಹಾಗೂ ವಯಸ್ಕರಲ್ಲಿ ಕಂಡುಬರುವ ಕಿವಿ, ಮಾತು ಹಾಗೂ ಭಾಷೆಯ ಸಮಸ್ಯೆಗಳಿಗೂ ಸಹ ಸೂಕ್ತ ಚಿಕಿತ್ಸೆ ಲಭ್ಯವಿದೆ.
ಸಂವಹನ ಸಮಸ್ಯೆಯನ್ನು ನಿರ್ಲಕ್ಷಿಸಬೇಡಿ. ಬೇಗನೆ ಗುರುತಿಸಿ ನುರಿತ ತಜ್ಞರಿಂದ ಆಯುಷ್ನಲ್ಲಿ ಚಿಕಿತ್ಸೆ ಪಡೆಯಿರಿ.
ಟೆಲಿಕೇಂದ್ರದ ಮೂಲಕ ಆನ್ಲೈನ್ ತರಬೇತಿ, ಆಯುಷ್ ಆರೋಗ್ಯವಾಣಿ ಮೂಲಕ ಅರಿವು ಕಾರ್ಯಕ್ರಮ,
ಚಿಕಿತ್ಸಾ ಸೇವೆಗಳು, ಪದವಿ, ಸ್ನಾತಕೋತ್ತರ ಪದವಿ ಹಾಗೂ ಇನ್ನೂ ಹಲವಾರು ಕೋರ್ಸುಗಳ ಮಾಹಿತಿ ನೀಡಲಾಗುತ್ತದೆ.
ಅಖಿಲ ಭಾರತ ವಾಕ್ಶ್ರವಣ ಸಂಸ್ಥೆ, ಮಾನಸ ಗಂಗೋತ್ರಿ ಆವರಣ, ಮೈಸೂರು.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಎರಡು ಐದು ಸೊನ್ನೆ ಎರಡು ಐದು ಮೂರು ಆರು, ಮೈಸೂರಿನ ಎಸ್ಟಿಡಿ ಕೋಡ್ ಸೊನ್ನೆ ಎಂಟು ಎರಡು ಒಂದು.
ವೆಬ್ಸೈಟ್ ವಿಳಾಸ W W W dot A I I S H M I S O R E dot I N.